ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಪ್ಯಾಕೇಜ್ ಕೊಡ್ತೀನಿ ಅಂತಾನೆ ಹೇಳಿದ್ದೆ ನಮ್ಮ ಸ್ನೇಹಿತನ ಜೊತೆಗೆ. ನಿಮ್ಗೆ ಏನಂದ್ರೆ ಮೊದಲೇ ಹಂತದಲ್ಲಿ ಅಂದ್ರೆ ಗಿಡ ಆಯ್ಕೆ ಮಾಡೋದು, ಸಾಲಿಂದ ಸಾಲ ಆಗಿರ್ಬೋದು, ಬೀಜ ಆಯ್ಕೆ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಇವನ್ನೆಲ್ಲ ನಾವು ಹೇಳಿದ್ವಿ. ಇವಾಗ ಅವರು ಒಂದು ಹಂತದಲ್ಲಿ ಐತಿ, ನಿಮ್ಗೆಲ್ಲ ನೋಡ್ಬೋದು. ತೆನೆ ಯಾವ ಥರ ಐತಿ, ಅವ್ರ ಪಕ್ಕಲು ಯಾವ ಥರ ಬಂದೈತಿ, ಅದು ಎಷ್ಟೆಷ್ಟು ದೊಡ್ಡದೈತಿ ಅಂತ ನೀವು ನೋಡ್ಬೋದು. ಅವ್ರ ತೋಟದಲ್ಲೇ ಈಗ ನಾನು ನಿಮಗೆ ತೋರಿಸ್ತಾ ಇರೋದು. ಇದನ್ನ ನಾನು ನಿಮಗೆ ಪ್ಯಾಕೇಜ್ ಆಗಿ ಕೊಡ್ತೀನಿ ಅಂತ ಇದ್ದಲ್ಲ, ಇದು ಎರಡೇ ವಿಡಿಯೋ ಆಗಿ ನಿಮಗೆ ಕೊಡ್ತಾ ಇದ್ದೀನಿ. ಇನ್ನೂ ನಾನು ಈ ತರ ಸುಮಾರು ವಿಡಿಯೋಗಳು ನಮ್ಮ ಸ್ನೇಹಿತನ ಜೊತೆ ಕೊಡ್ತೀನಿ. ಯಾಕಂದ್ರೆ ಕಟಾವ್ ಆಗಿರ್ಬೋದು, ಮಾರಾಟ ಆಗಿರ್ಬೋದು, ಎಲ್ಲ ಕೊಡ್ತೀನಿ. ಈ ಸದ್ಯ ಇವರು ಈ ಹೂವು ಬಂತು, ಕಾಯಿ ಬಂತು, ಈ ಹಂತದಲ್ಲಿ ಅವ್ರು ಏನ್ ಮಾಡಿದ್ರು ಅಂತ ಕೇಳ. ನಮಸ್ತೆ ಸ್ನೇಹ.
ನಮಸ್ತೆ, ನಾನು ನಿಮ್ಮ ಸುರೇಶ್ ಸಜ್ಜನ್, ಕೊಪ್ಪಳ ಜಿಲ್ಲೆದವನು, ಕೊಪ್ಪಳ ತಾಲೂಕು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಮ್ಮ ಸ್ನೇಹಿತರ ವಿಡಿಯೋದಲ್ಲಿ ಈ ಬೆಳೆ ಬೀಜ ಇಡಂತದಲ್ಲಿ ಡಿಸ್ಟೆನ್ಸ್ ಆಯ್ತು, ಮತ್ತೆ ಮೇಲೆ ಬೀಜದಿಂದ ಬೀಜ ಎಲ್ಲ ಮಾಹಿತಿ ಕೊಟ್ಟಿದ್ದೆ ನಿಮಗೆ. ಅದ್ರ ನಂತರ ಈಗ 45 ಅಥವಾ 50 ದಿವಸ ನಾವೇನು ಕೃಷಿ ಮಾಡ್ಬೇಕಾಗಿದೆ ಅಲ್ಲ, ಕಳೆ ನಿರ್ವಹಣೆ ಆಯ್ತು, ಗೊಬ್ಬರ ಆಯ್ತು, ಎಲ್ಲದೂ ಏನೈತಿ ಅದನ್ನೆಲ್ಲ ಮಾಡಿದ ನಂತರ ಒಂದೇ ಗೊಬ್ಬರ ಆಯ್ತು, ಒಮ್ಮೆ ಸ್ಪ್ರೇ ಆಯ್ತು. ಈಗ 45 ದಿವಸದ ನಂತರ ಇದು ಯಾವ ರೀತಿ ಆಗುತ್ತೆ ಅನ್ನೋ ಉದ್ದೇಶ ನಿಮ್ಗೆ ತೋರ್ಸಕ್ ಬಂದೀನಿ. ಇದು ನಂದು ಈಗೇನಿದೆ 70 ದಿವಸದ ಬೆಳೆ ಇದೆ. ಇದು 70 ದಿವಸದ ಬೆಳೆ ಇದೆ.
70 ದಿನದ ಬೆಳೆ,
ಅಲ್ಲಿ ನಾವು ನಮ್ಮ ಮೊದಲು ಮುಂಚೆ ವಿಡಿಯೋದಲ್ಲಿ ನಾನು 50 ದಿವಸದ ತನಕ ಬಂದಿದ್ದೆ. ಇದು 70 ದಿವಸ ಐತೆ, ಅಂದ್ರೆ 20 ದಿವಸ ಡಿಸ್ಟೆನ್ಸ್ ಇದೆ. ನೋಡ್ರಿ ಇಲ್ಲಿ ಕನಿಷ್ಠ ಅಂದ್ರೆ ಒಂದು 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 ಮೊಳದ ಮೇಲೆ ಇದೆ ಐತೇನೆ.
ಸರಿ ಸರಿ.
ಒಂದು ಅಂದ್ರೆ 1.5-2 ಫೀಟ್ ಅಂಕರ್ ಇದ್ದೇ ಇರುತ್ತೆ. ಇದು ಒಂದು. ಹೋದ್ ಸಲ ನಾವು ವಿಡಿಯೋ ಮಾಡಿದಲ್ಲಿ ಅಥವಾ ಅದಕ್ಕಿಂತ ಹಿಂದಿನ 3 ವರ್ಷದಿಂದ ಮಾಡಿದಾಗ ಇಲ್ಲಿ ನಮ್ಮ ದೇಶಿ ತಳಿಗಳನ್ನ ಹಾಕ್ತಿದ್ದೆ ನಾನು. ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇದೆ ಅಂತಂದ್ರೆ, ಇದು ಹೈದರಾಬಾದ್ ಯೂನಿವರ್ಸಿಟಿ ಅವ್ರದ್ದು. ಇದು ಅದು ಏನೈತಿ ಈ ತರ ಪಕ್ಕಲು ಬಂತಿದೆ ಒಂದು ಎಲ್ಲಿಗೆ, ಇದು ಒಂದು ಈಗ ಆಲ್ರೆಡಿ ನೋಡಿ ಬಂದ್ಬಿಟ್ಟಿದೆ, ಇದು ಮತ್ತೊಂದು ಬಂದಿದೆ, ಅದೇ 3 ಬಂದಿದೆ. ಇದು ಇನ್ನೂ ಬರ್ತಾವಂತ ನಾವು ಅನ್ಕೊಳ್ಳೋನು ಬಾರ್ದು, ಅದು ಬರೋದನ್ನು ಬೇಡ. ಇವು ಎರಡೇ ಬಂದ್ರೆ ಸಾಕು ನಮ್ಗೆ. ಒಂದರಿಂದ 1+2 ಆಗುತ್ತೆ, 1+3 ಆಗುತ್ತೆ.
1 + 3.
ಇವರ ಬರ್ಬೇಕಾದ್ರೆ ಇದು ಈ ತರ ಬಂದವ. ಇದರಲ್ಲಿ ನೋಡಿ ಒಂದ್ ಆಯ್ತು, ಈಗ ಎರಡು ಅಲ್ಲಿ ಆಲ್ರೆಡಿ ಇದು ಕಲೆ ಇದು ಮೇಲೆ ಬಂದಿದೆ, ಮೂರೇದು ಬಂದಿದೆ, ಈಗ ಇನ್ನೊಂದು ಮೂರೇದು ಬಂದಿದೆ. ಈ ತರ ನೋಡಿ ಇದರಲ್ಲಿ ನೋಡಿದೆ ಒಂದಾಗಿದೆ, ಈಗ ಎರಡನೇದು 3 ಇದರಲ್ಲಿ ಅದ. ಈ ತರ 1 2 3 ಈ ತರ 2 3 ಬಂದ್ರೆ ಇಳುವರಿ ಖಂಡಿತ
ಎಲ್ಲವೂ ಒಂದು ಮಳ ಮಳ ತೆನೆಯನ್ನ ಅದಾವ.
ತೆನೆ ಅದಾವು. ಇದು ಎಷ್ಟು ಕ್ವಾಲಿಟಿ ಬರ್ತಾ ಎಷ್ಟು ಬರ್ತಾ ಅನ್ನೋದಕ್ಕಿಂತ ರೈತರು ಹೇಳಿದಂತಾಗ ಬರ್ತಾ ಇಲ್ಲ ಗೊತ್ತಿಲ್ಲ, ಬೀಜ ಕಂಪ್ನಿ ಹೇಳಿದ್ರೆ ಬರ್ತಾ ಇಲ್ಲ. ಹೋದ್ ಸಲ ನವಭಾರತ, ಆಮೇಲೆ ICH 5566 ಅಂತ ಹಾಕಿದ್ವಲ್ಲ, ಅದು ಏನೈತಿ ಎಕರೆಕಾಯಿ 6 8 9 ಕ್ವಿಂಟಲ್ ತನಕ ಬಂದೈತೆ ಅಂತ ಹೇಳಿದ್ರು.
66.
ಇದು ఏ ಸಲ ಬರ್ತಾ ನಾ ಕಟಾವ್ ಮಾಡಿದ್ಮೇಲೆ ರಾಶಿ ಮಾಡಿದ್ಮೇಲೆ ಹೇಳ್ತೀನಿ. ಈ ಹಂಗಾರ ನಿಮ್ಮ ಬೆಳೆ ನೋಡ್ರಿ, ನೀವು ಎಲ್ಲಿ ನಮ್ಮ ದೋಸ್ತ ಎಲ್ಲಿ ವಿಡಿಯೋ ಮಾಡಕ್ ಹಿಂಗ್ ಹೈಟ್ ಹೋದ್ರು ನಿಮ್ಗೆ ಚಿನ್ನ ಸಿಗಕ್ ಸಾಧ್ಯನೇ ಇಲ್ಲ. ಇದು ಇಲ್ಲೇ ಮಾಡ್ಬೇಕು.
ಹೌದು
ಯಾಕಂದ್ರೆ ಇದಕ್ಕೆ ಕನಿಷ್ಠ ಅಂದ್ರೆ ಈಗ ಮುಂಚೆ ತೆನಿ ಬಿಡ್ಬೇಕಾದ್ರೆ 5 ಫೀಟಿಗೆ ತೆನಿ ಬಿಟ್ಟು ಬಿಡ್ತಿದ್ರು.
ಹೌದು.
5 ಫೀಟಿಂದ ಸೈಡ್ ಏನ್ ಪಕ್ಕಲ್ ಅಂತಾರಲ್ಲ, ಪಕ್ಕಲ್ ಅಂತಾರ ಕೆಲವೊಂದ್ ಭಾಗದಾಗ
ಬಾಗಿಲ ಮಗಲಾಕತ್ತ ಅಂತಾರ.
ಏನಂದ್ರೆ ಮಗಲು ಏನೈತಲ್ಲ, ಏನ ಸೈಡ್ ಪಕ್ಕಲ್ ಬಂದೈತಿ ಇದು. ಇವು ಏನೈತಲ್ಲ, ಇವು ಏನ್ರ ಚೆನ್ನಾಗಿ ಏನ್ ಬಂದಾವಲ್ಲ, ಇವು ಬಂದಂತ ಇದು ಇದು ಏನ್ರ ತೆನಿ ಬಂತಂದ್ರ ಒಂದ್ ಬಂದ್ರು ನಮ್ಮ ಪ್ಲಸ್, ಎರಡು ಬಂದ್ರು ಪ್ಲಸ್, ಮೂರು ಬಂದು ನನ್ನ ಹೊಲ್ದಾಗ ಎಲ್ಲ
ಪ್ಲಸ್. ಈಗ ಇದು ಒಂದೊಂದ್ ಏನಂದ್ರ ಸುಮಾರು ಒಂದು 3 ಅಡಿ ತೆನೆ ಐತಿ.
2ರಿಂದ 3 ಅಡಿ ತೆನೆ ಇದೆ. ಯಾವ್ದಾರ ನೋಡ್ರಿ 1 ಎಕರೆ ಅಲ್ಲೇ ಪರ್ಫೆಕ್ಟ್ ಆಗ್ಬಿಟ್ಟೈತಿ.
ಹೌದೌದು.
ಈಗ 2 3 ನೋಡ್ರಿ ಹೆಂಗ್ ಬಂದ ನೋಡ್ರಿ, ಸೈಡ್ ಬಂದ್ ಎಲೆ ಒಂದು ಬಂದಾವು ಇವು. ಏನ ಹೊಲ ಅದ ನೋಡ್ರಿ, ಯಾವ್ದಾರ ಗಿಡ ನೋಡ್ರಿ 2 3 ಬಂದವ. ಇದು ಒಂದೇದು ಇದು ಆಯ್ತು, 2 ಬಂದಿದೆ, ಇದು ಮೂರನೇದು, ಅದೇ ನಾಲ್ಕನೇದು ಬಂದೈತೆ, ಐದನೇದು.
ಹೌದೌದು.
ಇವು ಯಾವ ಬೇಡ ನಮಗ, ಅವು ಅಕ್ಕವ ಎಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇದು ಇಲ್ಲಿಗೆ ಇಲ್ಲಿಗೆ 2 ಬಂದ್ರು ಟೋಟಲ್ ಎಷ್ಟಾಗುತ್ತೆ, 1 + 2 ಅಂದ್ರೆ ಒಟ್ಟ 3 ಆಗ್ತಾವ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರ ಇಳುವರಿ ಜಾಸ್ತಿ ಆಗ್ಬೋದ ಏನಂತ ನಂದು ಒಂದು ವೈಯಕ್ತಿಕ. ಇದು ಏನೈತೆ ಅಂದ್ರೆ ಈಗ 70 ದಿವಸ ಆದ್ಮೇಲೆ ಈ 2 ಅಥವಾ 3 ಪಕ್ಕಲ್ ಬಂದವು. ಇದು ಟೋಟಲ್ ಆಗಿ ದೋಸ್ತ ಇದ್ರದ್ದು ಏನಿರುತ್ತೆ ಅಂದ್ರೆ ಇದು ಗ್ಯಾಟ್ ಒಪ್ಪಂದ ಆದ ನಂತರ ಈ ಬೀಜದ್ದು ಏನಾಗಿದೆ ಅಂದ್ರ 120 ದಿವಸಕ್ಕೆ ಇದು ಬೋಲ್ಗಾಡ್ ಪ್ರಾಡಕ್ಟ್ ಮುಗಿದು ಬಿಡುತ್ತ.
120
ದಿವಸಕ್ಕೆ ಇದು ಬೋಲ್ಗಾಡ್ ಹೆಂಗ ಬೀಟಿ ಹತ್ತಿ ಹಿಂದೆ ಉರ್ಸಿದ್ವಿ.
ಹಾ ಹಾ
ಬೀಟಿ ಹತ್ತಿ ಊರ್ಸ್ಬೇಕಾದ್ರೆ ನಾವ್ ಏನ್ ಮಾಡ್ತಿದ್ವಿ ಅಂದ್ರ ಬೀಟಿ ಹತ್ತಿ ನಾವ್ ಒಂದೇ ಬೆಳೆ ಚೆನ್ನಾಗಿ ಬಂದು ಬಿಡೋದು ನಮ್ದು. ಎರಡನೇ ಬೆಳೆ ಎಲ್ಲ ತೆಗೆದ ಮೇಲೆ ಮತ್ತೆ ಸಿಕ್ಕಾಪಟ್ಟೆ ಚಿಗುತ್ ಬಿಡೋದು. ಚಿಗುತ್ರು ಅದೇನೈತಿ ಕಾಯಿ ಸರಿ ಕಟ್ತಿದ್ದಿಲ್ಲ, ಕಾಳು ಕಟ್ತಿದ್ದಿಲ್ಲ. ಯಾಕಂತಂದ್ರ ವಿಜ್ಞಾನಿಗಳಿಂದ ಏನ್ ಮಾಡ್ತಾರ, ಕೆಲವೊಂದು ಕಂಪ್ನಿಯವರು ಆ ಬೋಲ್ಗಾಡ್ ಪ್ರಾಡಕ್ಟ್ ಮಾಡಿರ್ತಾರ. ಇದು ಸಂಕೀರ್ಣ ತಳಿ ಆಗ್ಬಿಟ್ಟೈತಿ ಈಗ.
ಹ್ಮ್ ಹ್ಮ್
ಹಿಂದಕ ನಮ್ಮ ಹಿರಿಯರ ಪೂರ್ವಜರ ಬೆಳೆ ಅಂತದ್ ಏನೈತಂದ್ರ ಬದುನೆ ಬೆಳಿತಿದ್ರು. ಅದ್ ಏನೈತಿ ವರ್ಷಾಂಗಟ್ಲೆ ಇರೋದು, 2 ವರ್ಷಗಟ್ಲೆನೆ ಇರೋದು, ತೆನಿ ಕಟ್ಬಿಡೋದು. ಅದು ಜವರಿ ವೆರೈಟಿ ಅದು.
ಜವರಿ.
ಇದಕ್ಕೇನೈತಿ ಇದು ಜವರಿ ಆಗ್ಬಿಡುತ್ತೆ. ಇದು ಯಾವಾಗ ಆಗತ್ತೆ ಅಂದ್ರ ತನ್ನ ಆಯುಷ್ಯ ಮುಗಿತೈತಿ ಇದಕ್ಕೆ 120 ದಿವಸಕ್ಕೆ. ಅಲ್ಲಿವರೆಗೇನೆ ವಿಜ್ಞಾನಿಗಳು ಏನ್ ಬೀಜ ಕ್ರಾಸಿಂಗ್ ಮಾಡಿರ್ತಲ್ಲ, ಆ ಕ್ರಾಸ್ ಸೀಡ್ಸ್ ಅದ್ರದ್ದು ಬೀಜದ ಟೆಂಪರೇಚರ್ ಮುಗಿದು ಬಿಡುತ್ತೆ. ಅಲ್ಲಿಂದ ಏನೈತಿ ಇದು ಜವರಿ ವೆರೈಟಿ ಆಗುತ್ತೆ.
ಜವರಿ ಅಂದ್ರೆ ಅವು ಎನಿ ಟೈಮ್ ಕಾಯಿ ಬಿಡೋದ ಬಿಡೋದ.
ಎನಿ ಟೈಮ್ ಇದಕ್ಕೆ ನೀರ್ ಬಿಟ್ಕೊಂತ ಹೋದಾಗೆಲ್ಲ ಆಗ ತೆನಿ ಬರುತ್ತಾ, ಕಾಳು ಕಟ್ಬೋದು. ಇವಾಗ ನಾವು ಬರಲ್ಲ ಅಂತಾನೆ ಹೇಳೋದು ಕಷ್ಟ, ಬರ್ತಂತ ಹೇಳೋದು ಕಷ್ಟ.
ಹ್ಮ್ ಹ್ಮ್
ಕೆಲವೊಮ್ಮೆ ನಮ್ಮ ಹವಾಮಾನ ಚೆನ್ನಾಗಿತ್ತಂದ್ರ ರೈತರಾಗ ತೆನಿ ಕಟಾವು ಮಾಡ್ಕೊಂತ ಹೋಗ್ಬೋದು, ತೆನೆ ಆಗ ಬರ್ತಾ ಇರುತ್ತೆ, ಮಾಡ್ಬೋದು, ತೊಂದ್ರೆ ಇಲ್ಲ. ಬಟ್ ಅವರು ಬೀಜನ ಕಂಪ್ನಿಯನ್ನ ನಮ್ಮ ರೈತರಲ್ಲಿ ಎಲ್ಲ ಕೇಳಿದ್ರು, ನಾವ್ ಹೋದ ವರ್ಷ ಮಳೆ ಆಗ್ಬಿಡ್ತಲ್ಲ ಬೇಸಿಗೆಯಲ್ಲಿ ಕಂಟಿನ್ಯೂ ಬಂತಂತಾನೆ ಹೇಳ್ತಾರ. ಬಟ್ ನಾವು ಈ ಕೆಲವು ನಾವು ಇದು ಯಾಕಂದ್ರೆ ಇದು ಯೂನಿವರ್ಸಿಟಿ ಬೀಜ ಆಗಿರೋದ್ರಿಂದ ಅವ್ರನ್ನೆಲ್ಲ ಕೇಳಿದ್ರಿಂದ ಇದೇನಂತಾರ ಅವ್ರು, ಇಲ್ಲ ಇದು ಏನ 100 ದಿವಸದಾಗ ಏನ್ ಬರ್ತೈತಿ ಅದು ಗ್ಯಾರಂಟಿ.
ಅದು ಗ್ಯಾರಂಟಿ.
100 ಡೇಸ್ದಾಗ ಒಳಗೆ ಏನ್ ಬರ್ತಾ ಅದು ಗ್ಯಾರಂಟಿ. 100 ಡೇಸ್ ಮೇಲೆ ಆದ್ಮೇಲೆ ಯಾವ್ದು ಹೂವು ಆಯ್ತು ಇದಾಯ್ತು ಇದು ಇಲ್ಲ. ಇದನ್ನ ಖಂಡಿತ ಎಲ್ಲರ ಔಲಾನ ನಿಮ್ಮ ಹೊಲಕ್ಕೆ ಹಾಕದೆ ಇರದೆ ಇದ್ರೆ ಪರವಾಗಿಲ್ಲ, ಇದನ್ನ ಪ್ರತಿಯೊಬ್ಬರು ತಮ್ಮ ಬದುನಲ್ಲಿ ಮಸ್ಟರ್ಡ್ ಸೀಡ್ ಹಾಕ್ಲೇಬೇಕು. ಯಾಕಂದ್ರ ಇದರಲ್ಲಿ ನಮ್ಮ ಕೃಷಿಗೆ ಪೂರಕವಾದಂತ ಔಷಧಿಗಳು ಕೆಲವೊಂದು ಬಹಳ ಅದಾವ ಇದ್ರಾಗ. ಯಾಕಂದ್ರ ಇದನ್ನ ದೋಸ್ತ ಗೊತ್ತೈತೆ ನಿಮ್ಗೆಲ್ಲ, ಮುಂಚೆ ಇದನ್ನ ಏನ್ ಮಾಡ್ರ ಅಂದ್ರ ಬದುನಲ್ಲಿ ಹಾಕ್ತಿದ್ರು, ಆಮೇಲೆ ಸಾಲ ರೌಂಡ್ ಹಾಕರು, ಅಥವಾ ಅಲ್ಲೆಲ್ಲೆಲ್ಲೆಲ್ಲೇ ಆಮೇಲೆ ಹಿತ್ತಲಲ್ಲಿ ಹಾಕರು.
ನೀ ಹೇಳ್ರಿ. ಹ್ಮ್ ಹ್ಮ್
ಯಾಕಂದ್ರ ಇವೆಲ್ಲ ಕಿವಿ ಕೀಟಗಳು ಏನಿದೆ ಇವೆಲ್ಲ ನೊರ್ಜಿ ಅಂತಾರ, ಆಮೇಲೆ ದೋಮೆ ಅಂತಾರ, ಆಮೇಲೆ ಏನೈತಿ ಇವು ಈ ಸಸ್ಯಗಳನ್ನ ಹಾಳು ಮಾಡ್ತಕ್ಕಂಥ ಕೀಟಗಳು ಏನಿದಾವಲ್ಲ, ಇದು ಹೈಟ್ ಇರೋದ್ರಿಂದ ನಮ್ಮ ಬೆಳೆ ಯಾವ್ದು ಶೇಂಗಾ, ತೊಗರಿ ಇವೆಲ್ಲ 3-4 ಫೀಟ್ನಲ್ಲಿ ಇರ್ತಾವ.
ಹ್ಮ್.
ಇದು ಸಿಕ್ಕಾಪಟ್ಟೆ ಹೈಟ್ ಇದ್ರ ಮೇಲೆ ಬಂದು ಕುಂದಿರ್ತಾವ.
ಹ್ಮ್.
ಕುಂತು ಏನೈತಿ ಇದ್ರಾಗ ಆಯುರ್ವೇದಿಕ್ ಸತ್ವ ಐತಿ ಇದ್ರಾಗ.
ಹ್ಮ್.
ನಮ್ಮ ಹಿರಿಯರಿಂದ ಪುರಾತನ ಕಾಲದಾಗಿಂದ ನಾವು ನೋಡಿವಲ್ಲ ನಾವು, ಇದ್ರಾಗ ಆಯುರ್ವೇದಿಕ್ ಸತ್ವ ಐತಿ.
ಹ್ಮ್. ಹ್ಮ್.
ಇದ್ರ ಮೇಲೆ ನೀವು ನೋಡ್ರಿ, ನಿಮ್ಮ ಮನೆಯಲ್ಲೇ ಒಂದ್ ಯಾವ್ದಾರ ಒಂದ್ ಎಲಿನ ಎಣ್ಣೆ ಹಚ್ಚಿ ಹೆಂಗ್ ಇಟ್ರೆ ಅದು ಬಂದು ಅದ್ರ ಮ್ಯಾಗ ಹುಳ ಕುಂತು ಒಳಗಡೆ ಪ್ರವೇಶ ಮಾಡೋದಿಲ್ಲ.
ಹ್ಮ್.
ಆ ರೀತಿಯಾಗಿ ಇದ್ರಾಗ ಆಯುರ್ವೇದಿಕ್ ಸತ್ವ ಐತಿ ಇದ್ರಾಗ.
ಹ್ಮ್.
ಹಂಗಾಗಿ ಏನೈತಿ ಬಂದು ಬರಂತ ನಮ್ಮ ವೈರಿಗಳವರೆಲ್ಲ ಕೃಷಿಗೆ ವಿರುದ್ಧವಾದಂತ ವೈರಿಗಳು ನಮ್ಮ ದಾಳಿ ಮಾಡೋ ಹೊತ್ನ್ಯಾಗ ಇದ್ರ ಮ್ಯಾಗ ಕುಂತವು ತಮ್ಮ ಪ್ರಾಣ ಕಳ್ಕಂತಾವ.
ಹ್ಮ್. ಹ್ಮ್. ಬಾಣ ಕಳ್ಕೊಂತಾವ.
ಅಷ್ಟು ಇದ್ರಲ್ಲಿ ಶಕ್ತಿ ಐತಿ. ಆಮೇಲೆ ಒಂದು, ಆಮೇಲೆ ಇದರ ಪ್ರಯೋಜನಗಳು ಏನಪ್ಪಾ ಅಂತಂದ್ರ ಇದೇನ್ ಮಾಡತ್ತಂದ್ರ ಇದ್ರಾಗ ಏನೈತಿ ಜೇನು ಕೃಷಿಗಳು ಬಾಳ ಇದಕ್ಕ ಜೇನು ಹುಣ ಇಷ್ಟ ಇದಾವು.
ಹ್ಮ್.
ನೀ ಬಂದಂತ ಸಾಯಂಕಾಲ ವೇಳೆ ಇದರಿಂದ ಈ ನಿನಗೆ ಜೇನು ಹುಳ ಸಿಗ್ತಾವ ಇಲ್ಲ ಗೊತ್ತಿಲ್ಲ, ಒಳಗೆ ಹೋದ್ರೆ ಖಂಡಿತ ಸಿಗ್ತಾವ.
ಹ್ಮ್. ಹ್ಮ್ ಹ್ಮ್.
ನಾನು ಬೆಳಗ್ಗೆ 9 ಗಂಟೆಲಿಂದ ಒಂದು ಈ ಏನು ಹೂ ಐತ್ ನೋಡು, ನೀ ಇದು ನಿರಂತರವಾಗಿ ಇರ್ತದೆ.
ಅಂದ್ರೆ ಈ ಹೂವಿಗೆ ಬರ್ತಾವ. ಹ್ಮ್.
ಆಮೇಲೆ ನಾವು ಯಾವುದೇ ಸ್ಪ್ರೇ ಮಾಡೋದ್ರಿಂದ ಇದಕ್ಕೆ ಯಾವ್ದು ಮಾಡಿಲ್ಲ, ಒಂದೇ ಮಾಡೀನಿ ಅಂತ ಹೇಳಿದ್ನಲ್ಲ ನಾನು.
ಹ್ಮ್.
ಕೀಡೆ ಸಂಬಂಧ ಒಮ್ಮೆ ಮಾಡೀನಿ, ಬೇಕಾದ್ರೆ ಔಷಧನ ತೋರಿಸ್ತೀನಿ.
ಹ್ಮ್. ಹ್ಮ್.
ನಾ ಕೇಳಿದ್ದೆ ಏನ್ರ ಇದು ಜೇನು ಕೃಷಿಗೆ ಏನ್ರ ಇದು ಎಫೆಕ್ಟ್ ಮಾಡ್ತಾರೆ ಅಂತ ಕೇಳಿದ್ದೆ.
ಹ್ಮ್.
ಇಲ್ಲ ಆ ಥರ ಏನಿಲ್ರಿ, ಇದು ಏನು 2-3 ದಿವಸಕ್ಕೆ ಮತ್ತೆ ಅದು ಅಷ್ಟಾಗದ ಎಫೆಕ್ಟ್, ಮತ್ತೆ ಅಷ್ಟು ಹೊಡ್ಲಿಲ್ಲ ಅಂದ್ರೆ ಇದಾಗಲ್ಲ ಅಂದ್ರೆ.
ಹ್ಮ್. ಹ್ಮ್.
ಈ ಹೂವು ಈ ತರ ಒಮ್ಮೆ ಕೀಟನಾಶಕ ಯಾವುದೇ ಅಲ್ಲಿ ಟಿಪ್ಸ್ ಬರ್ತಿರ್ತಾವು, ಅದು ಒಂದು ಸ್ಪ್ರೇ ನೀವು ನಾವು ಹೇಳೋದ್ರಿಂದ ಒಂದು ಕಂಪ್ನಿ ಮತ್ತೆ ಪುಷ್ ಮಾಡ್ದೆ ಆಕತಿ.
ನೀವು ಸ್ಪ್ರೇ ಏನ್ ಮಾಡಿದ್ರಿ? ಹ್ಮ್. ಹ್ಮ್.
ನಾವು ಯಾವುದೇ ಕಂಪ್ನಿಯನ್ನ ಹೇಳೋದಿಲ್ಲ.
ಹ್ಮ್.
ಅವ್ರವ್ರ ಈ ಎಲ್ಲಾ ರೈತರಿಗೆ ಈ ಕೃಷಿನ ಯಾವ್ದು ಸ್ಪ್ರೇ ಮಾಡೋಕೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಹ್ಮ್.
ನಾವು ಯಾವುದೇ ಕಂಪ್ನಿ ನಾ ಮಾಡಿದ್ದು ಇನ್ನೊಬ್ರಿಗೆ ಹೇಳೋದ್ರಿಂದ ಅದನ್ನ ಕಂಪ್ನಿ ಪುಷ್ ಮಾಡ್ದಾಗತ್ತೆ.
ಹ್ಮ್. ಹ್ಮ್.
ಅವ್ರು ಯಾವ್ದೇ ಸ್ಪ್ರೇ ಮಾಡ್ಲಿ, ದೋಸ್ರ ಏನು ಕಡ್ಲೆ ಇವೆಲ್ಲ ಶೇಂಗಾಕ ಏನ್ ಹೊಡಿತೀರಿ, ಏನು ಕೀಟನಾಶಕ ನಿಮ್ಗೆ ಯಾವ್ದು ಒಳ್ಳೆ ಕಂಪ್ನಿ ಯಾವ್ದು ಪರ್ಟಿಕ್ಯುಲರ್ಸ್ ಕೇಳಿ.
ಹ್ಮ್. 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 ಸಣ್ಣ ಸಣ್ಣ ಕೀಟಗಳು.
ಕೀಟ ಅದು ಒಂದು ಬರ್ತಾ, ಅದು ಬರ್ಲೇ ಈಗ ಬರ್ಲೇ ಈಗ ನಾನು ಸ್ಪ್ರೇ ಮಾಡಿನಂತ ಅಷ್ಟೇ ಹೇಳ್ತೀನಿ. ಯಾಕಂದ್ರೆ ಇದಕ್ಕೆ ಮಾಡ್ಲಿಲ್ಲ ಅಂದ್ರೆ ನಡೀತಿತ್ತು.
ಹ್ಮ್.
ನಾನು ಹೈಟ್ ಆಗಿಬಿಡ್ತೇನೆ, ಹೊಡ್ಯಕ್ ಬರೋದಿಲ್ಲ, ಇದು ಇದ್ರಾಗ ಅಡ್ಡಾಡಕ್ಕಾಗಲ್ಲ ಅಂತ ನಾನೇ ಸ್ಪ್ರೇ ಮಾಡಿಬಿಟ್ಟಿನಿ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಏನೈತಿ ಒಂದು ಸ್ಪ್ರೇ ಮಾಡಿಬಿಡ್ಬೇಕು.
ಹ್ಮ್.
ಆಮೇಲೆ ಇದಕ್ಕೇನೈತಿ ಜೇನು ಕೃಷಿ ಬರ್ತದೆ. ಇದಕ್ಕೆ ನಾ ಹೇಳಿದೆ ನಿಮ್ಮ ಆಕ್ಚುಲಿ ನಾನು ಇದ್ರ ಅವಳಿಂದ ಏನು ಲಾಭಪ್ಪ ಅಂದ್ರೆ ನಿಮ್ಗೆ ಪೂರ್ತಿ ನಿಮ್ಮ ಹೊಲಕ್ಕೆ ಹಾಕದೇ ಇದ್ರೆ ಪರವಾಗಿಲ್ಲ.
ಹ್ಮ್. ಹ್ಮ್.
ಇದನ್ನ ನಿಮ್ಮ ಕೃಷಿಯಲ್ಲಿ ಲಾಸ್ಟ್ ಒಂದು ನಿಮ್ಮ ಬದುಗೆ ಇದನ್ನ ಬದುಗೆ ಹಾಕ್ರಿ.
ಹ್ಮ್.
ಹಾಕೋದ್ರಿಂದ ನಿಮ್ಗೆ ತೊಗರಿ ಹಾಕಿದ್ರೆ ತೊಗರಿಗೆ ಹೂ ಕಟಾವು, ಹೂ ಸೆಟ್ಟಿಂಗ್ ಆಗುತ್ತೆ.
ಹ್ಮ್.
ಆಮೇಲೆ ನೀವು ಹಾರ್ಟಿಕಲ್ಚರ್ ಏನೋ ದಾಳಂಬ್ರಿ ಇಂಥ, ಆಮೇಲೆ ಮಾವು, ಆಮೇಲೆ ಪೇರಲ, ಚಿಕ್ಕು ಇವು, ಆಮೇಲೆ ದ್ರಾಕ್ಷಿ ಇಂಥವೆಲ್ಲ ಮಾಡ್ತಿರಲ್ಲ, ಈ ಜೇನು ಹುಳಗಳ ಬರೋದ್ರಿಂದ ನಿಮ್ ಕಾಪ್ ಸೆಟ್ಟಿಂಗ್ ಜಾಸ್ತಿ ಆಗುತ್ತೆ.
ಹ್ಮ್.
ನೀವು ಬರೇ ಕಂಪ್ನಿಗೆ ಹೂ ಬರೋಂಥದ್ದು ಇದ್ರ ಮಾಡೋದು ಮಾಡ್ತೀರಿ. ಜೇನು ಹುಳ ಬಂದ್ರಪ್ಪ ಅಂದ್ರ ಎಲ್ಲಿವರೆಗೆ ನಮ್ಮ ಜೇನು ಹುಳಗಳು ನಮ್ಮ ಭೂಮಿಯಾಗ ಇರ್ತಾವೋ ಅಲ್ಲಿವರೆಗೆ ಭೂಮಣ್ಣ ಇರ್ತ.
ಹ್ಮ್.
ಅವು ಸತ್ತಪ್ಪ ಅಂದ್ರೆ ಅಲ್ಲಿವರೆಗೆ ಅಲ್ಲಿಂದ ಕೃಷಿನ ನಾಶ ಆಗತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ.
ಹ್ಮ್.
ಯಾಕಂದ್ರೆ ಅದು ಇರ್ಬೇಕು, ಅದರಿಂದ ನಮ್ಗೆ ಪೂರಕ ಐತೆ ಅದು ಕೃಷಿಗೆ.
ಜೇನು ಕೃಷಿ.
ಹಂಗಾಗಿ ಜೇನು ಕೃಷಿ ಇದಕ್ಕೆ ಯಾಕೆ ಜಾಸ್ತಿ ಬರ್ತಾವ ಅನ್ನೋದಕ್ಕೂ ನಾ ಹೇಳ್ತೀನಿ.
ಹ್ಮ್.
ಇದು ಎಲ್ಲಾ ಬೆಳೆಗಳು ಸೂರ್ಯಕಾಂತಿ 10ರಿಂದ 12 ದಿವಸ ಹೂ ಇರುತ್ತೆ.
ಹ್ಮ್.
ಆಮೇಲೆ ತೊಗರಿನೂ ಒಂದು ವಾರ ಇರ್ತೈತಿ.
ಹ್ಮ್.
ಆಮೇಲೆ ನೀವು ಯಾವುದೇ ಬೆಳೆ ಮಾಡ್ರಿ, ನೀವು ಏನ್ ಬೆಳಿತೀರಿ ನಿಮ್ಮಲ್ಲಿ ಆ ಬೆಳೆ ನೋಡ್ರಿ ನೀವು 10ರಿಂದ 12 ದಿವಸ ಅಷ್ಟೇ ಇರ್ತಾವ ಹೂವು.
ಹ್ಮ್. ಹ್ಮ್. ಹ್ಮ್.
ಇದು ಅವಳದ್ ಹಂಗಲ್ಲ.
ಹ್ಮ್.
ಇದು ನೀವು ಒಂದ್ ವರ್ಷ ಬಿಡ್ರಿ, ವರ್ಷನೂ ತೆನೆ ಬಿಡುತ್ತೆ, ವರ್ಷನೂ ಹೂ ಬಿಡುತ್ತೆ.
ಹ್ಮ್.
ಅದಕ್ಕೆ ಜೇನುನೊಣ ಇದಕ್ಕೆ ಬಹಳ ಅಟ್ರಾಕ್ಟಿವ್ ಆಗುತ್ತೆ. ಅದಕ್ಕೆ ಯಾಕಂದ್ರೆ ಅದಕ್ಕೆ ಆಹಾರ ಬೇಕು. ಅದು ಒಂದು ಆಹಾರದ ಪತಂಗ ಆಗಿರೋದ್ರಿಂದ ಅದು ಹಾರ್ತಾ ಇರ್ತೈತೆ. ತನಗೆ ಎಲ್ಲಿ ಆಹಾರ ಎಲ್ಲಿವರೆಗೆ ಸಿಗುತ್ತೆ ಅಲ್ಲಿವರೆಗೆ ಇರುತ್ತೆ.
ಒಂದು
ಅವಳದಂತ ಬರೋದಿಲ್ಲ. ಅದಕ್ಕೆ ಆಹಾರ ಬೇಕು ದಿನನಿತ್ಯ.
ಒಂದು ಒಂದು
ಆಹಾರಕ್ಕಾಗಿ ಬರ್ತದೆ. ಆಹಾರ ನಿಮ್ಮ ಆಹಾರ ಎಲ್ಲೈತಿ? ನಿಮ್ಮ ಹೊಲದಲ್ಲಿ ಐತಿ. ನಿಮ್ಮದಲ್ಲಿ ಔಡ್ಲು ಬದುನಾಗಿತ್ತಪ್ಪ ಅಂದ್ರೆ ನೀವು ಅದನ್ನ ಕಂಟಿನ್ಯೂ ಬಿಡ್ರಿ. ತೆನೆ ಬಂದಿದ್ ಕೊಯ್ದ್ರಿ, ಒಂದ್ ಹತ್ರ ಹಾಕ್ರಿ, ಅದನ್ನ ಕೈ ಬಿಡ್ರಿ. ಬೇಕಾದ್ರೆ ನಾನು ಹೇಳಿದ್ದೇನೋ ಪ್ರಯೋಗ ನಿಮ್ಗೆ ಇದಾಗಲಿಲ್ಲ ಅಂದ್ರೆ, ನಿಮ್ಗೆ ಸಕ್ಸಸ್ ಆಗಲಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ನನಗೆ ಕಾಲ್ ಮಾಡ್ರಿ, ಬೇಕಾದ್ರೆ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಅಷ್ಟು ಒಳ್ಳೇದಿದೆ. ಆಮೇಲೆ ನಾನು ಇದು ಎಲ್ಲಿ ನಮ್ಮ ರಾಮನಗರ, ಮಂಡ್ಯ, ತುಮಕೂರು ಹೋದ್ ಸಲ ಕಾಲ್ ಮಾಡಿದ್ರು. ಈ ಸಲನು ನಮ್ದು ವಿಡಿಯೋ ನೋಡಿ ಕಾಲ್ ಮಾಡಿದ್ರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದ್ರ ಬಳಕೆ ಗೊತ್ತಿಲ್ಲ. ನಮ್ಮ ಇದ್ರ ಬಳಕೆ ಏನಪ್ಪಾ ಅಂತಂದ್ರ ಉತ್ತರ ಕರ್ನಾಟಕದ ಎದಕ್ ಬಳಸ್ತೀವಿ ನಾವು ಹೇಳಿ? ದೀಪ ಬಳಸ್ತೀವಿ.
ದೀಪ ಬಳಸ್ತೀವಿ.
ದೀಪಕ್ಕ, ದೇವಸ್ಥಾನಕ್ಕ, ಆಮೇಲೆ ಕೆಲವೊಂದು ಆಯುರ್ವೇದಿಕ್ ಔಷಧಕ್ಕೆ ಬಳಸ್ತೀವಿ ನಾವು.
ಔಷಧ.
ಆದ್ರೆ ಇದ್ರ ಬಳಕೆ ಇನ್ನೂ ಬಹಳ ಇದೆ ಇದರಿಂದ. ಬೇಕಾದ್ರೆ ನೀವು ಪ್ರತಿ ದಿನಕ್ಕೆ ನಮ್ಮ ಚಾಲೆಂಜ್ ಮಾಡಿ ಹೇಳಿದಾರೆ ಒಂದು ಆಯುರ್ವೇದಿಕ್ ತಜ್ಞರು. ನನಗೆ ಬಹಳ ಕಾಲ್ ಮಾಡಿದ್ರು. ಅದು ಸ್ವಾಮಿಗಳ ನನಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡಿದ್ರು. ಇದನ್ನ ಪ್ರತಿ 10 ದಿವಸಕ್ಕ ಇದನ್ನ ಪೂರ್ತಿ ಮೈಗೆಲ್ಲ ಸವರಿ ತಲೆ ಸ್ನಾನ ಮಾಡ್ತಾರೆ. ಹಾಸನ, ರಾಮನಗರ, ಕೆಲವೊಂದು ಮೂರ್ನಾಲ್ಕು ಜಿಲ್ಲೆದಲ್ಲಿ ಇದಕ್ಕೆ ಹರಳೆಣ್ಣೆ ಅಂತ ಕರೀತಾರೆ. ಹರಳೆಣ್ಣೆ ನಾವು ಪ್ರತಿ ಮನೆಗೆ ಎಷ್ಟು ಬೇಕಂತ ಹೇಳಿ 20 ಲೀಟರ್ ಬೇಕಂದ್ರೆ ಇದನ್ನ ಹರಳೆಣ್ಣೆ ಮಾಡ್ಕೊಂಡ್ ಬರ್ತಾರೆ ಅವ್ರು ಅಲ್ಲೇ ಗಾಣದಲ್ಲಿ ಹೋಗಿ.
ತಾವು ಮನೇಲೆ.
ಇಲ್ಲ ಇಲ್ಲ ಇಲ್ಲ, ಅವರೇ ತಮ್ಮ ಹಿತ್ತಲಲ್ಲಿ ಬೆಳೆದಂತ ಔಡನ್ ಬೀಜ ತೆಗೆದು 10-15 ಕೆಜಿ ಅಷ್ಟು ಹರಳೆಣ್ಣೆ ಮಾಡ್ಕೊಂತಾರೆ ಅವ್ರು ತಮ್ಮ ಮನೆಯಲ್ಲಿ.
ಹ್ಮ್ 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 ಹ್ಮ್
ಅದನ್ನೇ ಮಾಡ್ತಾರೆ, ತಲೆಗೆ ಹಚ್ಕೊಂತಾರೆ ಅವ್ರು. ನಾವು ಏನ್ ಮಾಡ್ತೀವಿ, ದುಡ್ಡು ಕೊಟ್ಟು ಯಾವ್ದದು ನವರತ್ನ ತೈಲ, ಆ ತೈಲ, ಈ ತೈಲ ಹಚ್ತೀವಿ, ದುಡ್ಡು ಕೊಟ್ಟು ಹಚ್ಕೊಂತೀವಿ. ನಿಮ್ಮಲ್ಲಿ ಹೊಲ ಬೆಳೆದಂತ ಈ ತೈಲ ಬೇಕಾದ್ರೆ ಹಾಕೊಂಡು ಅಲ್ಲಿ ನೋಡ್ರಿ ಅಂತಂದು ಅವ್ರು ಸೈಂಟಿಸ್ಟ್ಗಳು, ಆಯುರ್ವೇದಿಕ್ ತಜ್ಞರು ನನಗೆ ಹೇಳಿದ್ರು. ನಾನು ಪ್ರಯೋಗ ಮಾಡಿ ನೋಡೋಣ, ನಮ್ಮ ಹೊಲದಲ್ಲಿ ಅವಳು ಬೆಳೆದ ತಲೆ ಅಂತಂದು ಒಂದು 2 ಕೆಜಿ ಅಷ್ಟು ಮಾಡಿದ್ದೆ. ನೀವೇನಾರ ರೈತರು ಒಳ್ಳೆ ಎಲ್ಲ ನೀವು ಶ್ರಮ ಪಟ್ಟು ಬಂದಿರ್ತೀರಲ್ಲ, ನಿಮ್ಮ ತಲೆಗೆ ಮೈಕೈ ಹಚ್ಚಿ ನೀವು ಒಂದು 10-15 ನಿಮಿಷ ಬಿಟ್ಟು ನೀವು ಸ್ನಾನ ಮಾಡ್ರಿ, ನಿಮ್ಗೆ ಆಯಿಲ್ ಮಸಾಜ್ ಮಾಡಿದಾಗ ಆಗುತ್ತೆ. ಬೇಕಾದ್ರೆ ನೀವು ಪ್ರಾಕ್ಟಿಕಲ್ ಮಾಡ್ರಿ, ನಾನೇನು ಹೇಳಿದ್ದು ಬೇಡ, ಇದಕ್ಕೇನು ದುಡ್ಡಿಲ್ಲ ಏನಿಲ್ಲ. ಹರಳೆಣ್ಣೆ ನಿಮ್ಮಲ್ಲಿ ಬೆಳೆದಂತ ಇದು ಹರಳೆಣ್ಣೆ ಇವನ್ನ ಹರಳನ್ನ ಅಥವಾ ಔಡ್ಲ, ಇದು ನಿಮಗೆ ಅವರು 20 ಕೆಜಿ ನಮ್ಮ ಕುಟುಂಬಕ್ಕೆ 3 ಜನ ಅಂದ್ರೆ 20 ಕೆಜಿ, 5 ಕೆಜಿ ಲೆಕ್ಕ ಮಾಡ್ತಾರೆ ಅವ್ರು.
ಹೌದಲ್ಲ.
ಎಲ್ಲಿ ರಾಮನಗರ, ಮಂಡ್ಯ, ತುಮಕೂರು, ಹಾಸನ ಅವ್ರ ಹಳ್ಳೆಣ್ಣೆ ಬಳಸಂತದ್ದು ನನಗೆ ಪೂರ್ತಿ ಹೋದ್ಸಲ ನನಗೆ ಮಾಹಿತಿ ಕೊಟ್ಟ ಮೇಲೆ ನನಗೆ ಬಹಳ ಇಂಟ್ರೆಸ್ಟ್ ಆಯ್ತು. ಹೌದಾ ಏನಂತಂದು, ಅಲ್ರಿ ಎಣ್ಣಿನ ನಾವು ತಲೆಗೆ ಹಚ್ಕೊಂಡು ಏನಾಗುತ್ತೆ ಅಂದ್ರೆ, ಇದು ಏನಾರ ಆದ್ರೆ ನಮ್ಮ ಜಮೀನ ಬರೆದು ಕೊಡ್ತೀವಿ ಅಂದ್ರೆ ಒಬ್ಬ ಚಾಲೆಂಜ್ ಮಾಡ್ಬಿಟ್ಟು ಸ್ವಾಮಿಗಳು ಏನಿಲ್ಲ ಅವರು ಬಸಲಿಂಗ ಅಜ್ಜ ಅಂತ ಹೇಳಿ ನಮ್ಗೆ ಅವ್ರು ಇದ್ರ ಬಗ್ಗೆ ಚಾಲೆಂಜ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಈಗಾದ್ರೆ ಯಾವುದೇ ಎಣ್ಣೆ ಯೂಸ್ ಮಾಡೋದಿಲ್ರಿ. ನನಗೆ ಪ್ರತಿ ದಿನನೂ ಮೈಗೆ ಹಚ್ಕೊಂತೀನಿ. ತಲೆ ಸ್ನಾನ 10 ದಿನ ವಾರಕ್ಕೆ ಒಂದು ದಿನ ನಾನು ತಲೆ ಎಲ್ಲ ಹಚ್ಕೊಂಡು ನಿಮ್ಗೆ ಬಾಡಿಯಲ್ಲಿ ಇರ್ತಕ್ಕಂಥ ಪೇನುಗಳು ಅಂದ್ರೆ ನೋವು, ನೋವು ನಿರೋಧಕ ಶಕ್ತಿ ಈ ಔಷಧದಲ್ಲಿ ಐತಿ.
ಹ್ಮ್. ಔಡ್ಲದಲ್ಲಿ ಐತಿ. ಹ್ಮ್ ಹ್ಮ್.
ನಮ್ಮ ಬಳಕೆ ಗೊತ್ತಿಲ್ಲ. ನಾವೇನಾಗ್ಬಿಟ್ಟಿವಿ, ಇವೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗೆ ಆಯಿಲು, ಈ ಅಲ್ಲಿ ತೆಂಗಿನಲ್ಲಿ ಆಯಿಲ್, ಕೇರಳದಲ್ಲಿ ನಮ್ಮ ಮಲೆನಾಡದಲ್ಲಿ ಇವತ್ತಿಗೂ ಕೊಬ್ಬರಿ ಎಣ್ಣೆ ತಿಂತಾರೆ, ತೆಂಗಿನಕಾಯಿ ಎಣ್ಣೆಯನ್ನ ಬಳಸ್ತಾರೆ ಊಟಕ್ಕೆ.
ಹೌದೌದು ಹೌದೌದು.
ನಮ್ಮಲ್ಲಿ ಏನೈತಿ, ನಾವು ರುಚಿಗೆ ಬಂದ್ಬಿಟ್ಟಿವಿ. ಏನು ಈ ಶೇಂಗಾ ಎಣ್ಣೆ ತಿನ್ನೆ, ಕುಸುಬೆ ಎಣ್ಣೆ ತಿನ್ನೆ, ನಾವು ಬಾಯಿ ರುಚಿ ಮಂದಿ, ಅಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ.
ಹ್ಮ್
ನಮಗೆಲ್ಲ ಟೇಸ್ಟಿ ಫುಡ್ ಬೇಕಾಗೈತಿ, ಆದ್ರೆ ಒಳ್ಳೆ ಆಹಾರ ಆರೋಗ್ಯ ಬೇಕಾಗಿಲ್ಲ ನಮ್ಗೆ. ಒಳ್ಳೆ ಆರೋಗ್ಯ ಬೇಕಂದ್ರೆ ಇದು ಏನೈತಿ ಅಷ್ಟು ಆಯುರ್ವೇದಿಕ್ ಸತ್ವ ಐತಿ ಅಂತಂದು ತಿಳಿದವ್ರು ಹೇಳ್ಯಾರ. ನನಗೇನು ನಾನೇ ಹೇಳಿನಂತಲ್ಲ, ಅವ್ರು ತಿಳಿದವ್ರು ಕೇಳ್ಕೊಂಡು ನಾನು ಪ್ರಯೋಗ ಮಾಡೀನಿ. ನಿಮ್ಮ ನೋವು ನಿರೋಧಕ ಶಕ್ತಿ ಈ ಔಷಧದಲ್ಲಿ ಐತಿ.
ಈ ಔಡದಲ್ಲ ಐತಿ.
ಆಮೇಲೆ ಇದ್ರ ಬಳಕೆ ನೀವು ನೋಡ್ರಿ, ಇದ್ರ ಬಗ್ಗೆ ನಾನು ಹೋದ್ಸಲ ವಿಡಿಯೋದಲ್ಲಿ ಕೊಡಿದ್ದೆ.
ಹಂಗಂದ್ರ ಇದು ಕೇವಲ ಆದಾಯ ಕಷ್ಟ ಅಲ್ಲ ರೈತಿಗ, ಒಂದು ಆರೋಗ್ಯಕ್ಕೂ ಒಂದು.
ಆರೋಗ್ಯಕ್ಕೆ ಬಹಳ ಅನುಕೂಲ ಐತಿ ಇದು.
ಹ್ಮ್
ಆಮೇಲೆ ನೋಡ್ರಿ, ಇಲ್ಲಿ ಸೃಷ್ಟಿ ನಮಗೆ ಅಷ್ಟು ಒಂದು ಒಳ್ಳೆ ಎಲೆ ಕೊಟ್ಟಿದೆ.
ಹ್ಮ್
ಇದನ್ನ ಯಾವನಾರ ಒಬ್ಬ ಕಲಾಕಾರನ ಕೈಗೆ ಇಷ್ಟು ಇದ್ರಷ್ಟು ಒಳ್ಳೆ ಎಲೆ ಮಾಡೋಣ, ಇದ್ರಲ್ಲಿ ಊಟ ಮಾಡ್ಬೋದು ನಾವು.
ಹ್ಮ್ ಊಟ ಮಾಡೋದು
ಯಾರು ವಿಜ್ಞಾನಿಗಳು ಬೇಡ ಅಂತಾರೆ ಚಾಲೆಂಜ್ ಮಾಡ್ರಿ, ಇದ್ರಲ್ಲಿ ಯಾರು ಉಣ್ಣಕ್ ಬೇಡ ಅಂತ ಹೇಳೋದಿಲ್ಲ.
ಇಲ್ಲ, ಇದೇನ ಒಳ್ಳೆ.
ಯಾಕಂದ್ರೆ ಗೊತ್ತೈತಿ ಇದ್ರ ಸತ್ಯ ಏನ್ ಅನ್ನೋದು.
ನಾವ್ ಹಿಂದೆಲ್ಲ ಹಿರಿಯರೆಲ್ಲ ಇದ್ರಾಗ ಊಟ ಮಾಡಿ ಸಂಖ್ಯೆ ಸಾರ ಹಾಕೊಂಡು ಊಟ ಮಾಡೋದು.
ಇದ್ರ ಮೇಲೆ ಊಟ ಮಾಡ್ರಿ, ಯಾಕಂದ್ರೆ ಇದ್ರಾಗ ರೋಗ ನಿರೋಧಕ ತಳಿ ಐತಿ ಇದ್ರಾಗ.
ಹ್ಮ್
ಇದ್ರಲ್ಲಿ ಯಾವ್ಯಾವ್ದು ಕ್ರಿಮಿಕೀಟಗಳು ಇದಕ್ಕೆ ಏನು ಬಾಧಿತ ಆಗಲ್ಲ.
ಹ್ಮ್ ಹ್ಮ್
ಆಮೇಲೆ ಬಾಳೆ ಎಲೆ, ನಮ್ಮಲ್ಲಿ ಏನಾರ ಎಲೆ ಊಟ ಮಾಡಿವಿ ಅಂದ್ರ ಯಾಕೆ ನೀವು ಕಲ್ಲಿ ಎಲೆ ಊಟ ಮಾಡಬಾರ್ದು?
ಹೌದೌದು.
ಯಾರು ಊಟ ಮಾಡ್ತಾರ? ಯಾಕಂದ್ರೆ ತೆಂಗಿನ ಗರಿ ಮ್ಯಾಗ ಅದ್ರ ಮ್ಯಾಗ ಉಣ್ಬೋದು, ಅಗಲನ ಎಲೆ ಜಗ್ಗದವಲ್ಲ ರೀ, ಸೂರ್ಯಪಾನ ಎಲೆ ಮ್ಯಾಗ ಊಟ ಮಾಡ್ಬೋದಲ್ಲ.
ಅದು ಎಲ್ಲಿ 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 ಬರೋದು? ಆದ್ರೆ ಯಾಕ ನಾವು ಬಾಳೆ ಎಲೆ ಮತ್ತು
ಬಾಳೆ ಎಲೆ ಮತ್ತು ಅವಳಿ ಎಲೆ ಯಾಕೆ ಊಟ ಮಾಡ್ತೀವಿ? ಮಲೆನಾಡದಲ್ಲಿ ಬಾಳೆ ಎಲೆ ಸಿಗುತ್ತಾ, ಬಾಳೆ ಎಲೆ ಊಟ ಮಾಡ್ತೀವಿ. ನಮ್ಮ ಉತ್ತರ ಕನ್ನಡದ ಈ ಎಲೆ ಸಿಗುತ್ತಾ, ಇದ್ರ ಮೇಲೆ ಊಟ ಮಾಡ್ತೀವಿ.
ಉತ್ತರ ಕನ್ನಡದ
ಯಾಕಂದ್ರೆ ಇದ್ರ ಉದ್ದೇಶ ಇಷ್ಟೇ. ಇದರಲ್ಲಿ ಏನೇನೋ ಇದರಲ್ಲಿ ಯಾವುದೇ ರೋಗ ಮನುಷ್ಯನಲ್ಲಿ ಯಾವುದೇ ಇದು ನಮ್ಗ ಒಳ್ಳೇದು ಕೊಡುತ್ತ, ಆರೋಗ್ಯ ಕೊಡುತ್ತ.
ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ ಹೊರತು ತೊಂದರೆ ಕೊಡೋದು
ಆದ್ರೆ ಇದರಿಂದ ಯಾವ್ದು ಕೆಟ್ಟದಂಕರ ಆಗೋದಿಲ್ಲ. ಅದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ನಮ್ಮಲ್ಲಿ ಏನಾಗ್ಬಿಟ್ಟೈತಿ, ಎಲ್ಲ ಒಳ್ಳೆ ಒಳ್ಳೆ ಚಿತ್ರ ಇವು ಎಲೆ ಎಲೆ ಬರಕತ್ತಾವ, ಇದು ಬಳಕೆ ಹೋಗ್ಬಿಟ್ಟೈತಿ. ಇಂಥವೆಲ್ಲ ಯೂಸ್ ಮಾಡೋದ್ರಿಂದ ನಮ್ಗೇನಾಗುತ್ತೆ, ಜೋಕ್ ಮಾಡ್ತಾರೆ ನಮ್ಮನ್ನ. ಅವನು ನೋಡಿ ಅವಾಗೆಲ್ಲ ಚೆನ್ನಾಗಿದಾನ, ಅವಳು ಎಲೆ ಊಟ ಮಾಡ್ತಾನೆ, ಬಾಳೆ ಎಲೆ ಊಟ ಮಾಡ್ತಾನ ಅಂತ. ಅವೆಲ್ಲ ಬಿಡ್ರಿ, ನೀವು ಆರೋಗ್ಯ ಕಡೆ ಲಕ್ಷ್ಯ ಕೊಡಿ. ನಿಮ್ಮ ರೈತರು ನಮ್ಗೆ ಒಳ್ಳೆ ಆರೋಗ್ಯ ಇತ್ತಪ್ಪ ಅಂದ್ರೆ ನಿಮ್ಗೆ ಒಳ್ಳೆ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ.
ಸಾಧ್ಯ.
ಒಳ್ಳೆ ಮನಸ್ಸು ಐತಪ್ಪ ಅಂದ್ರೆ ಇದ್ರ ಎಲ್ಲಿ ಬಳಸ್ರಿ, ತಲೆಗೆ ಹಚ್ರಿ, ನೀವು ಮೈಗೆ ಹಚ್ರಿ, ನೀವು ಸ್ನಾನ ಮಾಡ್ರಿ, ನಿಮ್ದು ಒಳ್ಳೆ ಆರೋಗ್ಯ ಇರುತ್ತೆ.
ಈಗ
ಯಾಕಂದ್ರೆ ಮೈಕೈ ಹೋಗುತ್ತೆ, ನೋವು ಹೋಗುತ್ತೆ. ಯಾವ್ಯಾವ್ದು ಸುಡು ಸುಡು ಯಾವ್ಯಾವ ಎಣ್ಣೆ ಹಚ್ಕೊಂಡು ದುಡ್ಡು ಕಳಿತೀರಲ್ಲ, ದುಡ್ಡು ಕಳಿ. ಆಮೇಲೆ ಇದ್ರಿಂದ ಇನ್ನೊಂದು ಮತ್ತೆ ಪ್ರಯೋಜನ ಐತೆ ರೈತರಿಗೆ.
ಏನ್
ಇಷ್ಟೆಲ್ಲ ಬೆಳೆದಿದೆಯಲ್ಲ, ಪ್ರತಿ ಒಂದು ಗಿಡ ಒಂದು ಬೀಜಕ್ಕೆ ನಮಗೆ 1 ಕೆಜಿ ಇದು ಗೊಬ್ಬರ ಆಗುತ್ತೆ.
1 ಕೆಜಿ ಗೊಬ್ಬರ.
ಒಂದು ಗಿಡಕ್ಕೆ 1 ಕೆಜಿ ಗೊಬ್ಬರ ಆಗುತ್ತೆ.
ಹ್ಮ್
ಇದನ್ನ ಏನ್ ಮಾಡಕಂದ್ರೆ ಸೂಪರ್ ಫಾಸ್ಫೇಟ್ ಇದು ಎಲ್ಲ ಆದ್ಮೇಲೆ ಕಟಾವ್ ಆದ್ಮೇಲೆ ನಾವೇನ್ ಮಾಡಕಂದ್ರೆ ಇದನ್ನ ಸೂಪರ್ ಫಾಸ್ಫೇಟ್ ಉಗ್ಗಿ ರೂಟರ್ ಹೊಡೆದ್ರೆ ಒಂದು ಬೀಜ ಅದೆಷ್ಟು ಇರುತ್ತೆ, 2 ಅಥವಾ 3 ಗ್ರಾಮ್ ಇರುತ್ತೆ.
ಹ್ಮ್ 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 ಹ್ಮ್
ನಿಮಗೆ 1000 ಗ್ರಾಮ್ ಗೊಬ್ಬರ ಆಗುತ್ತೆ, ಮತ್ತೆ ಒಳ್ಳೆ ಗೊಬ್ಬರ ಆಗುತ್ತೆ.
ಮತ್ತೆ ನೋಡ್ರಿ, ತೂಕ ಒಂದು ಬೀಜ ಒಂದು
ನಿಮ್ಮ ಮಣ್ಣು ಒಂದು ಬೀಜ 5 ಗ್ರಾಮ್ ಐತಿ ಅಂತ ಅನ್ಕ ದೋಸ್ತ.
ಅನ್ಕೊಳನ್ರ
ಇದು ಒಂದು ಬೀಜ 5 ಗ್ರಾಮ್ ಆಗಿದ್ದು ನಿಮಗೆ 1000 ಗ್ರಾಮ್ ನಿಮ್ಗೆ ಗೊಬ್ಬರ ಮಾಡುತ್ತೆ.
ಗೊಬ್ಬರ ಕೊಡುತ್ತ.
ನಿಮ್ಮ ಮಣ್ಣು ಫಲವತ್ತತೆ ಆಗುತ್ತೆ ಇಲ್ಲ?
ಅಂದ್ರೆ ಕೃಷಿ ತ್ಯಾಜ್ಯವನ್ನು ನಾವು ಇದರ
ನಾವು ಬಳಸುವ ಇದನ್ನೇನಿತ್ತು ಹಳ್ಳಿ ಮಣ್ಣಲ್ಲಿ ಸೇರಿಸ್ಬೇಕು. ಯಾಕಂದ್ರೆ ಇದು ತಾಯಿ ಇದು. ಈ ತಾಯಿ ನಮ್ಗೆ ಯಾವಾಗಲೂ ಅನ್ನ ಹಾಕ್ತಾಳ.
ಈ ಭೂತಾಯಿ ಅನ್ನ.
ನಾವು ಈ ಭೂತಾಯಿ ಬಿಟ್ಟು ನಮ್ಗೆ ಯಾರು ರಕ್ಷಣೆ ಮಾಡ್ತಾರೆ ಹೇಳಿ?
ಹ್ಮ್
ಯಾವ ತಾಯಿ ತನ್ನ ಮಗಿಗೆ ಹೆಂಗ ಒಳ್ಳೆ ಕೆಟ್ಟದ್ ಬಗ್ಸೋದಿಲ್ಲೋ, ಈ ಭೂಮಿ ರೈತರ ಮೇಲೆ ಏನು ಬೆಳೆತಕ್ಕಂಥ ರೈತರಿಗೆ ಈ ಕೃಷಿ ತ್ಯಾಜ್ಯ ಹಾಕಿ ನಾವು ಅವಳೇ ನೀವು ಬಲಿಷ್ಠ ಮಾಡ್ರಿ.
ಹ್ಮ್
ಅವಳು ಬಲಿಷ್ಠ ಮಾಡಿದ್ರೆ ನೀವು ಬಲಿಷ್ಠ ಹಾಕಿರಿ.
ಹ್ಮ್
ನೀವು ಈಗ ಬರೇ ಯಾವುದೇ ಒಂದು ಸುಡು ಸುಡು ಗೊಬ್ಬರ 50 ಕೆಜಿ ಗೊಬ್ಬರ ಅಂತೀರಿ, ಅದ್ರಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಗೊತ್ತೈತಿ. ನಿಮ್ಮಲ್ಲಿ ಶಕ್ತಿಶಾಲಿ ಅಂತ ಗಿಡನ ಬೆಳೆಸಿರಿ ನೀವು, ಇದನ್ನ ಇದ್ರ ಮಣ್ಣಲ್ಲಿ ಸೇರಿಸ್ರಿ.
ಹ್ಮ್. ಇದನ್ನ ಮಣ್ಣಲ್ಲಿ ಸೇರಿಸ್ಕೊಡ್ರಿ.
ಈ ಮಣ್ಣಲ್ಲಿ ಸೇರಿಸೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಆದಾಯ ಬರುತ್ತೆ. ಹೊಳ್ಳಿ ನೋಡ್ರಿ ನೀವು, ಇದರಲ್ಲಿ 5-10 ಸಾವಿರ ರೂಪಾಯಿ ರೊಕ್ಕ ಕಡಿಮೆ ಬರ್ಬೋದು.
ಹ್ಮ್
ನೀವು ಹೊಳ್ಳಿ ಬೇಕಾದ್ರೆ ಈ ಕೃಷಿಯನ್ನ ಸುರೇಶ್ ನಿಮ್ಮ ಎಲ್ಲಾ ರೈತರಿಗೆ ಒಂದು ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ಅವ್ರು ಹಾಕಿದ್ರೆ ಹೊಳ್ಳಿ ನೀವು ಎಲ್ಲ ಇದನ್ನ ಸೂಪರ್ ಫಾಸ್ಫೇಟ್ ಹಾಕಿ ಮಣ್ಣು ಸೇರಿಸ್ರಿ, ಹೊಳ್ಳಿ ಮೆಕ್ಕೆಜೋಳ ಹಾಕ್ರಿ.
ಹ್ಮ್ ಹ್ಮ್
ನಿಮ್ ಭಾಗದಲ್ಲಿ ಏನು ಬೆಳೆ ಹಾಕ್ತೀರಿ ಬೇಕಾದ್ರೆ ಆ ಬೆಳೆ ನಿಮ್ಗೆ ಈ ಏನು ಇದ್ರಾಗ ಉತ್ಪಾದನೆ 10,000 ಕಡಿಮೆ ಆಗುತ್ತಲ್ಲ, 20,000 ರೂಪಾಯಿ ಲಾಭ ಬರಲಿಲ್ಲ ಅಂದ್ರೆ ನೀವು ಚಾಲೆಂಜ್ ಮಾಡಿ ಅಂತ ಮಾತಾಡಿ.
ಹ್ಮ್. ಅದು ನಾವು ಇದೇ ತೋಟದಲ್ಲೇ ಇದಕ್ಕೆ ನಾವು ಏನ್ ಮಾಡಿದ್ವಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ಹಾಕಿದ್ದನ್ನು ವಿಡಿಯೋ ಮಾಡಿದ್ವಿ. ಇದೇ ತೋಟದಾಗ ಮಾಡಿದ್ವಿ, ಇದೇ ಜಾಗದಾಗ ಮಾಡಿದ್ವಿ.
ವಿಡಿಯೋ ಮಾಡಿದ್ವಿ, ಇಲ್ಲೇ ವಿಡಿಯೋ ಮಾಡಿದ್ವಿ, ಇದೇ ಜಮೀನಲ್ಲಿ. ಅದ್ರ ಲಾಭ ನಿಮ್ಗೆ ತೋರಿಸಿದ್ರೆ ಗೊತ್ತೈತಿಲ್ಲ.
ಇವತ್ತು ಅದರ ಲಾಭವನ್ನು ಇಲ್ಲಿ ನಮ್ಮ ಸ್ನೇಹಿತ ತೋರಿಸ್ತಿದ್ದಾರೆ.
ಸೂಪರ್ ಫಾಸ್ಫೇಟ್ ಚೀಲ ಇನ್ನೂ ಇಲ್ಲೇ ದೋಸ್ತ.
ಹೌದು.
1 ಎಕರೆಗೆ 4 ಚೀಲ ಅಂತ ಸೂಪರ್ ಫಾಸ್ಫೇಟ್ ಉಗ್ಗಿದ್ದೆ.
ಹ್ಮ್
ಸೂಪರ್ ಫಾಸ್ಫೇಟ್ ಉಗ್ಗೋದ್ರಿಂದ ಇದು ಅವಳು ಇಷ್ಟು ಚೆನ್ನಾಗಿ ಬೆಳೆದಿದೆ.
ಹ್ಮ್
ಯಾಕಂದ್ರೆ ನಾನು ಕೃಷಿ ತ್ಯಾಜ್ಯವನ್ನ ಯಾವುದೂ ವೇಸ್ಟ್ ಮಾಡಿಲ್ಲ.
ಹ್ಮ್.
ಇದ್ರಲ್ಲಿ ಹಾಕಿದಂತ ಸೂಪರ್ ಫಾಸ್ಫೇಟ್ ಅದ್ರ ಮಾಹಿತಿ ನಮ್ಮ ವಿಡಿಯೋ ಅದಕ್ಕಿಂತ ಮುಂಚೆ ನೋಡಿದ್ರೆ ನಾ ಬೇಕಾದ್ರೆ ಹೊಲ ಹೋಗಿ ನೋಡ್ಕೊಂಬರ್ರಿ. ನಿಮಗೆ ಎಲ್ಲರ ಒಂದು ಶಿಬಿರ ಅಂತಂದ್ರ ನಿಮಗೆ ಚಾಲೆಂಜ್ ಮಾಡ್ತೀನಿ, ಒಂದು ನಿಮ್ಗೆ ಈ ಅವಳು ರೊಕ್ಕನ ಕೊಟ್ಟು ಬಿಡ್ತೀನಿ ನಿಮಗೆ.
ನೋಡ್ಕೊಂಬರ್ರಿ.
ಅಷ್ಟು ಚಾಲೆಂಜ್ ಇದೆ, ಯಾಕಂದ್ರೆ ಅಷ್ಟು ಗೊಬ್ಬರ ಆಗೈತಿ.
<laughs> ಹೌದೌದು.
1 ಎಕರೆಕ ಎಷ್ಟು ಬೇಕಾದ್ರೆ ನೀವು ಸೈಂಟಿಫಿಕ್ ಆಗಿ ನೋಡ್ರಿ, ನಿಮ್ಗೆ 2 ಟ್ಯಾಕ್ಟ್ರಿ ಗೊಬ್ಬರ ಬರ್ತಾ ಮೇವು, ಮೆಕ್ಕೆಜೋಳ ಮೇವು 2 ಟ್ಯಾಕ್ಟ್ರಿ ಗೊಬ್ಬರ ಆಗತ್ತ.
2 ಎಕರೆ ಗೊಬ್ಬರ ಬರ್ತದೆ
ನೀವು ಆ ಸುಟ್ರಿ ಏನಾಗತ್ತ, ಕೃಷಿಗೆ ಪೂರಕ ಆಗತ್ತ ಏನೋ ನಷ್ಟ ಆಗತ್ತಾ?
ನಮ್ಗೆ ನಷ್ಟನಲ್ಲ.
ನಷ್ಟ ಆಗತ್ತ. ಇದನ್ನ ಏನೈತಿ, ನಾ ಸೂಪರ್ ಫಾಸ್ಫೇಟ್ ಹಾಕೋದ್ರಿಂದ ನಿಮ್ಗೆ 2 ಚೀಲ DAP ಆಯ್ತು.
ಹ್ಮ್.
ನಾನು ಏನೇನೋ ಗೊಬ್ಬರ ಕೊಟ್ಟಿಲ್ಲ, ಯಾವುದೇ ಸ್ಪ್ರೇ ಒಂದು ಮಾಡೀನಿ.
ಹ್ಮ್. ಇದು ಗೊಬ್ಬರ ಇಲ್ಲ, ಏನಿಲ್ಲ, ಸ್ಪ್ರೇ ಇಲ್ಲ.
ಇದು ನಿಸರ್ಗವಾಗಿ ಬೆಳೀರಿ. ನಿಸರ್ಗವಾಗಿ ಬೆಳೆದಪ್ಪ ಅಂದ್ರೆ ನಿಮ್ಗೆ ಆದಾಯ ಹೆಚ್ಚಿಗೆ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಖರ್ಚು ಕಡಿಮೆ ಆದಾಗೆಲ್ಲ ಭೂಮಿ ನಮ್ಮ ಫಲವತ್ತತೆ ಆಗುತ್ತೆ. ಇಷ್ಟೆಲ್ಲ ಬೆಳಿಬೇಕಾದ್ರೆ ನಾನು ಆ ಭೂಮಿ ತಾಯಿ ಏನು ಕೊಟ್ಟಾಳ ಕೃಷಿ ಭೂಮಿ ತ್ಯಾಜ್ಯನ ಅದನ್ನ ಹೊಳ್ಳೆಲ್ಲ ಸೇರಿಸೀನಿ, ಅದು ತಾನೇ ಬೆಳೆದಿದೆ, ಅಲ್ಲೇ ಸೇರಿಸೀವಿ.
ಆ ಕೃಷಿ ತ್ಯಾಜ್ಯನ ಅಲ್ಲೇ ಸೇರ್ಸ್ಕೊಂಡಿರಿ.
ಅದಕ್ಕೆ ತ್ಯಾಜ್ಯ ಒಬ್ಬರು ಏನಂತಾರೆ, ಇಲ್ಲ ಸಜ್ಜನ ಹಂಗ್ ಮಾಡಿದ್ರಿಂದ ಇದು ಜಲ್ದಿ ಬಿತ್ತಾಕ್ ಬರೋದಿಲ್ಲ, ಇದನ್ನ ಮಾಡಕ್ ಬರಲ್ಲ.
ಹ್ಮ್
ಹೌದ್ರಿ, ನಿಮ್ಗೆ ಬಿತ್ತಾಕ್ ಬರಲ್ಲ, ಬಿತ್ತಬೇಕಾ ಜಲ್ದಿ.
ಹ್ಮ್.
ನೀವು ಏನೈತಿ ನೀರಿನ ಮಳೆ ಆದ ತಕ್ಷಣ ಸೂಪರ್ ಫಾಸ್ಫೇಟ್ ಹುಡುಗಿ ಕಂಟಿನ್ಯೂಷನ್ ಮಾಡಿಬಿಡಿ. ಅಂದ್ರೆ ರೂಟೋವೇಟ್ರು, ನೇಗಿಲು, ರಂಟಿ ಇಂಥವೆಲ್ಲ ಮಾಡ್ರಿ.
ಹ್ಮ್ ಹ್ಮ್.
ಅದ್ರ ಮ್ಯಾಗ ಮಣ್ಣು ಬಿತ್ತಂದ್ರೆ ನಿಮ್ಗೆ 25 ದಿವಸದಾಗ ನಿಮ್ಮ ಹೊಲದಲ್ಲಿ ಇರ್ತಕ್ಕಂಥ ಯಾವುದೇ ಈ ಬರೇ ಔಳಂತಲ್ಲ, ಮೆಕ್ಕೆಜೋಳ ಅಂತಲ್ಲ, ಯಾವುದೇ ನಿಮಗೆ ಇದ್ರ ಕೃಷಿ ತ್ಯಾಜ್ಯಗಳು ಯಾವುದೇ ಇರಲಿ ಇದರಲ್ಲಿ ಕೊಳೆತು ಬಿಡುತ್ತೆ.
ಹ್ಮ್. ಇದು ಈ ಎಷ್ಟು ದಿನದ ಬೆಳೆ ರೀ?
ಇದು ನೋಡ್ರಿ ನನ್ನ ಅಂದಾಜು 20, ಒಂದು 60, 70, 72 ದಿವಸದ ಬೆಳೆ ಇದೆ.
ಪದ ಎಷ್ಟು ದಿನಕ್ಕೆ ಕಟಾವ್ ಬರುತ್ತೆ?
ಇದು 120 ದಿವಸದಿಂದ ಬರಲ್ಲ ದೋಸ್ತ. ಯಾಕಂದ್ರೆ ಇದು ನೀವು ಈಗ ಕೆಲವೊಂದ್ ಕಡೆ ಲೇಬರ್ ಸಮಸ್ಯೆ ಇದೆ.
120. ಹ್ಮ್.
ಇದು ಎಂತ ಇನ್ನೂ ಬರ್ಬೇಕಂದ್ರೆ ಇನ್ನು 30 ದಿವಸ ಬೇಕು. 71, 30, ಒಂದ್ ತಿಂಗಳು ಆಯ್ತು.
ಹ್ಮ್
ಇದನ್ನ 100ರಿಂದ 110 ದಿವ್ಸಕ್ಕೆ ಬರ್ತಾ ನಾವೇ ಮಾಡ್ತೀವಿ.
ಹ್ಮ್.
ಇವು ಆಲ್ರೆಡಿ ಇವು ಇನ್ನೊಂದು 20 ದಿವಸಕ್ಕೆ ಇವು ಬಂದ್ಬಿಡ್ತಾವ.
ಹ್ಮ್. ಮಗ್ಲು ಬರ್ತಾವ.
120 ದಿವಸಕ್ಕೆ ನಾವೇನೈತಿ ಒಮ್ಮೆಗೆ ಕಟಾವ್ ಮಾಡಿ ಒಮ್ಮೆಗೇನು ತಕೋಬಹುದು.
ಹ್ಮ್.
ಇಲ್ಲಪ್ಪ ನಮ್ಗೆ ಇದ್ರಾಗ ಅಡ್ಡಾಡಕ್ಕಾಗತ್ತ, ಚೆನ್ನಾಗಿದೀವಿ ಅಂದ್ರೆ ಲೇಬರ್ ಹಚ್ಚಿ ಕಟ್ ಮಾಡಿ ಕಟ್ ಮಾಡಿ ಅಂತಂದು ಒಂದ್ ಹತ್ರ ಹಾಕ್ಕೊಂಬಿಡ್ಬೇಕು.
ಹ್ಮ್.
ಎಲ್ಲ ಆಗತ್ರನ ಕಟ್ ಮಾಡಿ ಹಾಕ್ಕೋಬೇಕು.
ಹ್ಮ್.
ಲಾಸ್ಟ್ ಎಲ್ಲ ಒಂದ್ ಅಥವಾ ಎರಡ್ ಹತ್ರ ಎಲ್ಲ ಹಾಕಿರಿ. ಏನು ಒಂದೇ ಹತ್ರ ಹಾಕ, ಯಾಕಂದ್ರೆ ಇದ್ರಾಗ ಟ್ಯಾಕ್ಟ್ರಿ ಹೋದ್ರೆ ಟ್ಯಾಕ್ಟ್ರಿ ಹಾಕಿರಿ, ಎಲ್ಲಾ ಕಟಾವು ಈ ಇರ್ತಕ್ಕಂಥ ಏನ ಭೂಮಿಯಲ್ಲಿ ನಿಮ್ಗೆ ನೀವು 2 ಎಕರೆ ಹಾಕಿರಿ, 1 ಎಕರೆ ಹಾಕಿರಿ, ಒಂದ್ 2-3 ಹತ್ರ ಹಾಕ್ಕೊಂಬಿಡ್ರಿ.
ಹ್ಮ್. ಮಳೆನೆಲ್ಲ ಏನಿಲ್ಲ ಈಗ. ಹ್ಮ್. ಹ್ಮ್.
ಲಾಸ್ಟ್ ಎಲ್ಲಾ ಕಟಾವ್ ಆಯ್ತಪ್ಪ, ಎಲ್ಲಾ ಫಿನಿಶಿಂಗ್ ಆಯ್ತಂದ್ರ ಅಥವಾ ಕುಳೆನೂ ಬಿಟ್ರಿ ಅಂದ್ರೆ ಕುಳೆನೂ ಬರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್. ಹ್ಮ್.
ಕುಳೆ ಬಂತಂದ್ರ ಇವನ್ನೇನ್ ಮಾಡಕಂದ್ರೆ ಎಲ್ಲ ಒತ್ತಡ ತೆನಿ ಹಾಕ್ಯಂಡು ಬಿಟ್ರ ಮೇಲೆ ತಾನ ಉದುರಿ ಬಿಡ್ತದ.
ಹ್ಮ್. ಹ್ಮ್
ಏನ ಬುಡ್ಡಿ, ಇದಕ್ಕ ನಾವು ಬುಡ್ಡಿ ಅಂತೀವಿ.
ಹ್ಮ್.
ನೀವೇನಂತೀರಿ ನೋಡ್ರಿ, ಬುಡ್ಡಿ ಇದ್ರ ಕಾಳು ಇರ್ತಕ್ಕಂಥ ಬುಡ್ಡಿ.
ಹ್ಮ್.
ಈ ಬುಡ್ಡಿನೂ ಕೆಲವೊಬ್ರು ಅದ್ರ ಬಗ್ಗೆನೂ ಮಾಹಿತಿ ಹೇಳ್ತೀನಿ ನಿಮ್ಗೆ. ಕೆಲವೊಂದು ಬೀಜ ಮಾಡೋ ಹೋದ್ ಸಲ ಬಂದಿದ್ವು 2 ಅಷ್ಟೇ ಬರೋ ಕಾಳು, 3 4 ಬರ್ಬೇಕು, ಕನಿಷ್ಠ ಅಂದ್ರೆ 3 ಬರ್ಬೇಕು.
ಹ್ಮ್. 3 ಬರ್ಬೇಕು.
ಈಗ ನೋಡ್ರಿ 3 ಅದಾವ ಇದ್ರಾಗ, 3ನೇದವು 4ನೇದವು, ಅದ 4ನೇದವು.
3 ಅದಾವ, 4ನೇದವು. ಹ್ಮ್.
ಈ ತರ ನಾವು ಶೇಂಗಾಕ್ ಅಂತಿದ್ವಿ ಹಿಂದಕ್ಕ.
ಹ್ಮ್.
ಶೇಂಗಾ ಏನೈತೆ ಇಲ್ಲ ಎಲ್ಲವೂ ಬುಡ್ಡಿ ಅಂದ್ರ ಒಂದ್ ಕಾಳಿಗೆ ನಾವ್ ಏನಂತಿದ್ವಿ, ಬುಡ್ಡಿ ಆಗೈತಿ ಅಂದ್ರೆ, ಬುಡ್ಡಿ ಅಂದ್ರೆ ಒಂದ ಕಾಳಿಗೆ ಬುಡ್ಡಿ, ಜೋಡಗಾಳಿ ತಪ್ಪ ಇಲ್ಲ ಒಳ್ಳೆ ಕಾಳು ಐತಿ, 2 ಬುಡ್ಡಿ 3 ಬುಡ್ಡಿ ಅಂತಿದ್ವಿ.
ಬುಡ್ಡಿ ಅಂತ. ಹ್ಮ್.
3 ಬುಡ್ಡಿನ ಶೇಂಗಾ, 2 ಬುಡ್ಡಿನ ಶೇಂಗಾ ಅಂತಿದ್ವಿ.
ಅಂದ್ರೆ ಎಷ್ಟೆಷ್ಟು ಬರ್ತಾವ ಅಷ್ಟು ನಮಗೇನ ಇಳುವರಿ ಜಾಸ್ತಿ ಆಗತ್ತ.
ಎಷ್ಟು ನಾವಂದ್ರೆ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಮ್.
ಆ ಭೂಮಿ ರೈತರದ್ದು ಏನಾರ ಒಳ್ಳೆ ಕಸಿ ಇತ್ತಪ್ಪ ಅಂದ್ರ, ಒಳ್ಳೆ ಬೀಜ ಇದು ಏನು ಸಿಕ್ತಪ್ಪ ಅಂದ್ರ ಒಳ್ಳೆ ಬರ್ಬೋದಂತ ನನ್ನ ಅಂದಾಜು.
ಹ್ಮ್. ಹ್ಮ್.
ಇಷ್ಟಂಗಾರ ಬೆಳೆ ದೋಸ್ತ ನೋಡ್ರಿ, ನೀವು ಒಳ್ಳೆ ರೈತರು ಇದೀರಿ, ನೀವು ಚೆನ್ನಾಗಿ ಮಾಡ್ರಿ.
ಹ್ಮ್.
ನಮ್ದಂಕಾರ ಇಷ್ಟಿದೆ ದೋಸ್ತ, ಎಲ್ಲ ವಿಡಿಯೋ ಕೊಡೋ ನಮ್ಮ ನಿನ್ ಭಾಳ ಕೇಳ್ತಾರೆ, ಹೋದ್ ಸಲನು ಚೆನ್ನಾಗೈತೆ.
ಹ್ಮ್.
ನೀನು ತೆನೆ ಬಂದ್ಮ್ಯಾಗ ಹೇಳಿದ್ರಿಂದ ತೆನೆ ಈಗ ಬಂದಿದೆ.
ಹ್ಮ್.
ನಿಮ್ಗೆ ಕಟಾವ್ ಮಾಡ್ಬೇಕಾದ್ರೆ ಇನ್ನೊಂದು ಒಂದು ತಿಂಗಳು ಹೋಗ್ಲಿ ಕಟಾವ್ ಮಾಡೋದು, ಮತ್ತೆ ರಾಶಿ ಮಾಡ್ತಕ್ಕಂಥದ್ದು, ನಿಮ್ಗೆ ಆಮೇಲೆ ಎಲ್ಲಿ ಮಾರ್ಬೇಕು.
ಹ್ಮ್. ಮಾರ್ಕೆಟ್ ಆಗಿರ್ಬೋದು, ರಾಶಿ ಮಾಡೋದು.
ನಾನು ಈ ಸಲ ಈ ಇದ್ರದ್ದು ಮಾರ್ಕೆಟ್ ಇಲ್ಲ ಅಂತ ಬಹಳ ಮಂದಿ ಹೇಳ್ತಾರೆ.
ಹ್ಮ್.
ಈ ಸಲ ನಾನಾ ಹೇಳಿದೀನಿ, ಎಲ್ಲಾ ರೈತರಿಗೆ ಯಾರು ಈ ಫೋನ್ ಮಾಡಿದಾರೆ ಎಲ್ಲ ಹೇಳಿದೀನಿ, ಮಾರ್ಕೆಟ್ನಲ್ಲಿ ಏನ್ ರೇಟ್ ಇದೆ ನಾನಾ ತುಂಬಿಸಿ ನಾನಾ ಕಳಿಸ್ಬಿಡ್ತೀನಿ ಈ ಸಲ.
ಓಹ್.
ಇಲ್ಲೇ ನಮ್ಮಲ್ಲೇ ಮಾರ್ಕೆಟ್. ಯಾಕಂದ್ರೆ ನಾನು ಅವ್ಲ ಹಾಕಿನಂದ್ರೆ ರೈತರಿಗೆ ಅನ್ಯಾಯ ಬರ್ದು ಎಲ್ಲಿ ಮಾರ್ಬೇಕನ್ನೋದು ಒಂದು ಸಮಸ್ಯೆ.
ಹ್ಮ್.
ಕೊಪ್ಪಳಕ್ಕೆ ಹೋದ್ರೆ ಅಲ್ಲಿ ಇಲ್ರಿ ಅವ್ಲ ಅಂತಾರೆ, ಗದಗ ಹೋದ್ರೆ ಇಲ್ಲ, ಹುಬ್ಳಿನೂ ಇಲ್ಲ ಅಂತಾರೆ.
ಹ್ಮ್. ಹ್ಮ್.
ನನಗೆ ಗೊತ್ತಿದೆ, ಒಂದ್ 5-6 ಮಂದಿ ನಾನು ಕರೆದಿದೆ, ಗುಜರಾತ್ ಹೋದಿ, ಹೈದರಾಬಾದ್ ಎಲ್ಲ ಕಡೆ ನನಗೆ ಫೋನ್ ಮಾಡಿ ಹೇಳ್ಯಾರ, ಕರೀತಾರೆ ಹೇಳ್ಯಾರ, ನಿಮ್ಮಲ್ಲಿ ಏನಿದೆ ಒಂದ್ ಹತ್ರ ಸ್ಟಾಕ್ ಮಾಡಿ ನೀವು ತುಂಬಿಸ್ರಿ, ನಿಮ್ಗೆ ಪೇಮೆಂಟ್ ಮಾಲ್ ಎತ್ತಬೇಕಾದ್ರೆ ದುಡ್ಡು ಕೊಟ್ಟಿವಿ ಅಂತ ಹೇಳಿದಾರೆ.
ಹ್ಮ್. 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 ಹ್ಮ್.
ಅದೇ ರೀತಿಯಾಗಿ ನಾನು ಏನೈತಿ, ನಮ್ಮ ನಂಬಿಕಿದ್ರ ರೈತರು ಕೊಡ್ಲಿ, ನನಗೇನು ಕೊಡ್ಬೇಕಂತ ಇಲ್ಲ, ನಾನು ವ್ಯಾಪಾರಿನೇ ಅಲ್ಲ, ನಾನೊಬ್ಬ ಪಕ್ಕ ರೈತ, ನಾ ಬಿಸ್ನೆಸ್ ಮಾಡ್ತಾ ಇಲ್ಲ.
ಹ್ಮ್. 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 ಹ್ಮ್.
ನನ್ ನೋಡಿ ರೈತರು ಹಾಕ್ಯಾರ, ರೈತರಿಗೆ ಅನ್ಯಾಯ ಬರ್ದಲ್ಲ.
ಹ್ಮ್.
ನಾವೆಲ್ಲರೂ ಸೇರಿ ಒಂದು ರೇಟ್ ಮಾಡೋದು. ಅವ್ರು ಏನೈತಿ ಇಲ್ಲಿದ್ದ ಒಂದ್ ಹತ್ರ ನಾವು ಹೋದ್ ಸಲ ಹಂಗ ಮಾಡಿದ್ವಿ, ಹೈದರಾಬಾದಲ್ಲಿ ಕೊಟ್ಟಿದ್ವಿ.
ಹ್ಮ್. ಹ್ಮ್.
ಏನು ಮಾರ್ಕೆಟ್ನಲ್ಲಿ ರೇಟ್ ಇದೆ ಆ ರೇಟ್ ಫಿಕ್ಸ್ ಮಾಡಿ ದುಡ್ಡು ಕೊಟ್ಟರು ತಗೊಂಡು ಹೋದ್ರು.
ಹ್ಮ್.
ಆ ರೀತಿ ಮಾಡ್ಬೇಕಂತ ಮಾಡೀವಿ. ನೆಕ್ಸ್ಟ್ ಇಯರ್ ಇನ್ನೊಂದು ವೆರೈಟಿ ಇದೆ.
ಹ್ಮ್.
ಈ ಸಲ ವಿಜ್ಞಾನಿಗಳ ಗುಜರಾತದ ಒಂದು ಕಂಪ್ನಿ, ಆ ಬೀಜನ ರೈತರಿಗೆ ಇಲ್ಲಿ ಎಲ್ಲಿ ಸಿಗ್ತಾ ಇಲ್ಲ.
ಹ್ಮ್. ಹ್ಮ್.
ನಮ್ಮಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಒಂದು ಬೀಜ ತಂದ್ರೆ ಇಲ್ಲಿ ಬೀಜ ಇದು ಇದಕ್ಕಿಂತ ಒಳ್ಳೆ ಬೀಜ ಅದ ಅಂತ ಹೇಳ್ತಾರೆ ಸರ್.
ಹ್ಮ್. ಹ್ಮ್.
ಈಗ ಸಲ ನಮ್ಗೆ ಒಳ್ಳೆ ಬೀಜ
ಈಗ ಬಿತ್ತರಿಗೆ ಡಿಸೆಂಬರ್ ಆದ್ರ ಸರಿ ಆಗುತ್ತಾ?
ಇಲ್ಲ. ಇದು ನೋಡ್ರಿ, ಬಿಸಿಲು ಈಗ ಈ ವರ್ಷ ಎಲ್ಲ ಹವಾಮಾನ ವೈಪರೀತ್ಯ ಇದೆ.
ಹ್ಮ್.
ಈಗ ಏನ್ ಮಾಡಿದ್ವಿ ಚೆನ್ನಾಗೇ ಇದೆ, ನಾವು ಹೇಳಿದ್ರಿಂದ ತಪ್ಪಾಗತ್ತೆ.
ಹ್ಮ್. ತಪ್ಪಾಗುತ್ತ.
ಈ ವರ್ಷ ನೋಡ್ರಿ, ಈ ಚಳಿಗಾಲ ಇರ್ಬೇಕು, ಇನ್ನೂ ಮೋಡ ಆಗತ್ತೆ, ಇನ್ನೂ ಮಳೆ ಬರುತ್ತೆ ಅಂತ ಹೇಳ್ತಾರೆ.
ಹೌದು.
ಹಂಗಾಗಿ ಇದು ಒಟ್ಟು ನಮ್ಗೇನೈತಿ, ಜನವರಿ ಫೆಬ್ರವರಿದಾಗ ಇದು ಎಲ್ಲ ಕಾಪ್ ಮುಗಿಬೇಕಿದ್ರದ್ದು.
ಹ್ಮ್.
ಅದು ಮುಗಿತಪ್ಪ ಅಂದ್ರೆ ಒಳ್ಳೆ ಬೆಳೆ ಬರುತ್ತೆ.
ಆಕ್ಚುಲ್ ಹ್ಮ್.
ಎಷ್ಟು ಹಿಂದೆ ಆಗುತ್ತೆ, ಈಗ ಆಲ್ರೆಡಿ ಒಂದ್ ತಿಂಗಳು ಏನದಾವು ಒಳ್ಳೆ ಒಳ್ಳೆ ಆದಾಯ ಆಗುತ್ತೆ, 2 ತಿಂಗಳು ಅದಕ್ಕಿಂತ ಒಳ್ಳೆ ಆದಾಯ ಬರುತ್ತೆ.
ಬೆಸ್ಟ್ ಆಗತ್ತ ಈಗ.
ಈಗ ಹೆಂಗ ಹಿಂದಾಗತ್ತ, ಈಗ 5 ಕ್ವಿಂಟಲ್ ಹಾಕವು, 4 ಕ್ವಿಂಟಲ್ ಹಾಕವು, 4 ಕ್ವಿಂಟಲ್ ಹಾಕವು, 3 ಕ್ವಿಂಟಲ್ ಹಾಕವು ಇಳುವರಿ.
ಹ್ಮ್. ಕಡಿಮೆ ಆಗುತ್ತೆ.
ನಮ್ಮ ನೋಡ್ರಿ, ಸೂರ್ಯಕಾಂತಿ ಉರಿಸ್ತೀವಿ ನಮ್ಮ ಭಾಗದಾಗ, ಉತ್ತರ ಕನ್ನಡದಾಗ.
ಹ್ಮ್. ಹ್ಮ್. ಹ್ಮ್.
ಈ ಸೂರ್ಯಪಾನ ನೋಡಿ ಬೇಸಿಗೆಯಲ್ಲಿ ಉರಿಸಿದ್ರೆ ಕಡಿಮೆ ಬರಲ್ಲ, ಮಳೆಗಾಲದಾಗ ಮತ್ತೆ 2 ಕ್ವಿಂಟಲ್ ಹೆಚ್ಚಿಗೆ ಆಗ್ತಾವು.
ಹ್ಮ್. ಜಾಸ್ತಿ ಬರುತ್ತೆ.
ನಮ್ಮಲ್ಲಿ ಏನೈತಿ ಉದ್ದೇಶ ಇಷ್ಟೇ, ಬೇಸಿಗೆಯಲ್ಲಿ ನೀರು ಜಾಸ್ತಿ ಕೇಳುತ್ತೆ, ಆಮೇಲೆ ಪರಾಗಸ್ಪರ್ಶ ಕಡಿಮೆ ಆಗುತ್ತೆ, ಹಂಗಾಗಿ ಇಳುವರಿ ವ್ಯತ್ಯಾಸ ಆಗುತ್ತೆ ಅನ್ನೋ ನಮ್ಮ ಉದ್ದೇಶಕ್ಕೆ ಬೇಸಿಗೆಯಲ್ಲಿ ಉರಿಸಬಾರ್ದು ಅಂತ ನಾವು ಹೇಳಿ.
ಹ್ಮ್. ಹ್ಮ್.
ಹೋದ್ ಸಲ ನಮ್ಮ ದೋಸ್ತ ವೀರೇಶ್ ಲಕ್ಷಣ ಅಂತೇಳಿ ಏ ಇಲ್ಲಮ್ಮ ನಮ್ ನೀರ್ ಜಗ್ಗೈತಿ ಅಂತ ಬೇಸಿಗೆಲ್ಲೇ ಉರ್ಸಿದ್ರು, ಒಳ್ಳೆ ಬೆಳೆ ಬರ್ಲಿಲ್ಲ.
ಹ್ಮ್. ಹ್ಮ್.
ಅವ್ರ ಪ್ರಯತ್ನಕ್ಕೆ ಜಾಸ್ತಿ ಆಗ್ಬೇಕಾಯ್ತು.
ಹೌದೌದು.
ಅವ್ರು ನೀರು ಕಟ್ಟಿದ್ರು, ಗೊಬ್ಬರ ಕೊಟ್ಟಿದ್ರು, ಎಲ್ಲ ಕೊಟ್ಟಿದ್ರು ಪಾಪ.
ಹ್ಮ್.
ಈ ಸಲ ಅವ್ರ ಏನಂತ ಚಾಲೆಂಜ್ ಮಾಡಿ ಅದನ್ನ ಎಲ್ಲಿ ಫೇಲ್ ಆಗೈತಿ, ಅವ್ರು ಮುಂಗಾರಾಗ ಹಾಕಿದ್ರು, ಮುಂಗಾರ ಒಳ್ಳೆ ಬೆಳೆ ಬಂದೈತಿ.
ಮುಂಗಾರೆ ಕಟ್ಟಾರ. ಹೌದು, ಒಳ್ಳೆ ತೆನೆನ ಐತಿ ಇದು.
ಅವ್ರು ತೋರಿಸಿದ್ರು ಎಲ್ಲೇ ನಾನು ಫೇಲ್ ಆಗಿನ ಅನ್ನೋದು ಅವ್ರಿಗೆ ಗೊತ್ತಾಯ್ತು.
ಹ್ಮ್
ರೈತರು ನಾವು ಎಲ್ಲಿ ತಪ್ಪು ಮಾಡಿವಿ ಅಲ್ಲೇ ಹುಡುಕ್ಬೇಕು ಸರಿನಾ.
ಹ್ಮ್ ಹ್ಮ್.
ನಾವೇನಂತೀವಿ, ನಾವು ಹೋದ್ ಸಲ ಹಾಕಿದ ಫೇಲ್ ಆಗಿಲ್ಲ ಅನ್ಬೇಡ್ರಿ ನೀವು. ನೀವು ಫೇಲ್ ಆಗಿಲ್ಲ, ಹವಾಮಾನನೂ ನಿಮ್ಗೆ ಕೈ ಕೊಟ್ಟಿರ್ಬೋದು, ಆಮೇಲೆ ನೀರು ಕೈ ಕೊಟ್ಟಿರ್ಬೋದು, ಆಮೇಲೆ ಗಾಳಿ ಕೈ ಕೊಟ್ಟಿರ್ಬೋದು.
ಕೊಟ್ಟಿರತ್ತ. ಹ್ಮ್.
ಎಲ್ಲದಕ್ಕೂ ಕೃಷಿಗೆ ಪೂರಕವಾಗಿ ವಾತಾವರಣ ಇತ್ತಂದ್ರೆ ಕೃಷಿಗೆ ಒಳ್ಳೆ ಕೃಷಿಗೆ ಆಗ ಸಾಧ್ಯ ಐತಿ ಅಂತ ನನ್ನ ಅನುಭವ.
ಹ್ಮ್.
ನೋಡಿ, ನಾನು ಇಷ್ಟು ಮಾಡಿದ್ದೀನಿ, ನಿಮಗೆ ಚೆನ್ನಾಗಿ ಅನಿಸಿದ್ರೆ ಒಳ್ಳೆ ಹಾಕಿ, ಇಲ್ಲಪ್ಪ ಅಂದ್ರೆ ಹಾಕಕ್ ಆಗ್ಲಿಲ್ಲ ಅಂದ್ರೆ ಕೂಡ ನಿಮ್ ಬದಲಲ್ಲಿ ಹಾಕಿ. ಜೇನು ಕೃಷಿ ಏನು ನಿಮ್ಗೆ ಎಷ್ಟು ನೀವು ಜೇನು ಹುಳ ರಕ್ಷಣೆ ಮಾಡ್ತೀರಿ, ನಿಮ್ಮನ್ನ ನಿಮ್ಮ ಹೊಲ ಜೇನು ಹುಳ ರಕ್ಷಣೆ ಮಾಡುತ್ತೆ ಅಂತ ನನ್ನ ಅನುಭವ. ನಮಸ್ತೆ, ನಿಮ್ಮ ಸುರೇಶ್ ಸಜ್ಜನ್. ನಿಮ್ಗೆ ಏನು ಬೇಕಾದ್ರೆ ಅಂದ್ರೆ ನಿಮ್ಗೆ ರಾತ್ರಿ ಫೋನ್ ಮಾಡಿ, ಬೆಳಗ್ಗೆ ಫೋನ್ ಮಾಡಿ ನಿಮಗೆಲ್ಲ ಮಾಹಿತಿ ತಿಳಿಸ್ತೇನೆ ಅಂತ ಅಂದು ನಾನು ಇಲ್ಲಿ ಹೇಳಬಲ್ಲೆ. ನಮಸ್ತೆ.
ನೋಡ್ರಿ ಸ್ನೇಹಿತರೆ, ಇವತ್ತು ನಮ್ಮ ಸ್ನೇಹಿತರ ತೋಟಕ್ಕೆ ಬಂದಿನಿ. ಅಂದ್ರೆ ನಾನು ಏನ್ ಹೇಳಿದೆ, ನಿಮಗೊಂದು ಪ್ಯಾಕೇಜ್ ಕೊಡ್ತೀನಿ ಅಂತ ಹೇಳಿದ್ದೆ. ಅಂದ್ರೆ ನಾವು ಬೀಜ ಆಯ್ಕೆ ಮಾಡೋದಾಗ್ಲಿ, ಅವರು ಬೀಜ ಇದು ಮಾಡೋದಾಗ್ಲಿ, ನಾನು ಬೀಜ ಎಲ್ಲ ನಾನು ಆಯ್ಕೆನೇ ಕೇಳಿದ್ದೆ. ಅದ್ರಂಗ ಅವ್ರು ಏನ್ ಹೇಳಿದ್ರೆ, ನಾವು ಅದ್ರಲ್ಲಿ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಅವರು ತಳಿಗಳನ್ನ ಆಯ್ಕೆ ಮಾಡಿದ್ರು. ಆ ನಂತರ ಅವರು ಅಂದ್ರೆ 45 ದಿವಸ ನಂತರ ಬರುವಂತ ರೋಗ ಆಗಿರ್ಬೋದು, ಇದರ ಬಳಕೆ ಆಗಿರ್ಬೋದು, ಇದು ಯಾವ ತರ ಮಾಡ್ತಾರ ಅಂತಾನೆ ಹೇಳ್ಬೋದು. ನೋಡಿ, ನೀವೆಲ್ಲ ತೆನೆ ನೋಡ್ಕೊಡ್ರಿ. ಸುಮಾರು 1ರಿಂದ 2 ಅಡಿ, 2, 2.5, 3 ಅಡಿ ತೆನೆವರೆಗೆ ತೆನೆ ಬಿಟ್ಟೈತಿ. ಇದಕ್ಕೆ ಅವರು ಗೊಬ್ಬರ ಯಾವ ತರ ನಿರ್ವಹಣೆ ಮಾಡಿದ್ರು ಅಂತ ಹೇಳಿದ್ರೆ, ಅವ್ರು ಏನ್ ಹೇಳಿದ್ರು ಮೊದ್ಲೇ ವಿಡಿಯೋದಲ್ಲಿ ಅವ್ರು ರೆಡಿ ಆಗಿ ಹೇಳಿದ್ರು. ಏನಂತಪ್ಪ ಅಂತಂದ್ರೆ, ನಾವು ಇದನ್ನ ಕೃಷಿ ತ್ಯಾಜ್ಯವನ್ನು 2 ಸಲ ರೂಟಾವೇಟರ್ ಹೊಡೆದು, ಅಂದ್ರೆ ಮೆಕ್ಕೆಜೋಳ ರೂಟಾವೇಟರ್ ಹೊಡೆದು ಸುಮಾರು 5 ಚೀಲ, ಎಕರೆಗೆ 5 ಚೀಲದಂಗೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನ ನಾ ಬಳಸಿ ಇದರಲ್ಲೇ ನಾನು ಹಾಕಿದ್ದೆ. ಹಿಂಗಾಗಿ ಮೇಲ್ ಗೊಬ್ಬರ ನಾ ಕೊಡ್ಲಿಲ್ಲ. ಆದ್ರೆ ಇವಾಗ ನಾನು ಒಂದಿಷ್ಟು DAP ಮತ್ತು ಪೊಟ್ಯಾಷಿಯಂ ಎಕರೆಗೆ ಒಂದೊಂದು ಚೀಲ ನಾನು ಮತ್ತೊಮ್ಮೆ ಕೊಟ್ಟಿನಿ. ಕೊಟ್ಟು ಇವಾಗ ಒಂದು ಒಳ್ಳೆ ಬೆಳೆ ಬಂದೈತಿ. ಅದು ಈಗ ನಂದು 75 ದಿವಸ ಇದೆ. ಇದೊಂದು 125 ದಿನವರೆಗೆ ನನಗೆ ಇದು ಬೆಳೆ ಕಟಾವು ಮಾಡಕ್ ಬರಲ್ಲ. ಯಾಕಂದ್ರೆ ಒಮ್ಮೆಲೆ ನಾವು ಕಟಾವು ಮಾಡೋದು. ಹಿಂಗಾಗಿ ನಾನು 120 ದಿನದ ನಂತರ ಕಟಾವು ಮಾಡ್ತಂದ್ರೆ, ಮತ್ತು ಅವ್ರ ಮಾಹಿತಿ ಏನ್ ಹೇಳಿದ್ರಂದ್ರೆ, ಈಗ ಸಮಯ ಡಿಸೆಂಬರ್ ಕೊನೆವರೆಗೆ ಅಥವಾ ಜನವರಿಯಾಗ ಬರೋಷ್ಟು ಆತಂದ್ರೆ ಈ ತರ ಒಳ್ಳೆ ತೆನೆ ಬರ್ತಾ. ಈಗ ನಾನು ಡಿಸೆಂಬರ್ದಾಗ ಇದೀನಲ್ಲ, ಹಿಂಗಾಗಿ ಒಳ್ಳೆ ತೆನೆ ಬರ್ತಾ. ಸ್ವಲ್ಪ ಬೇಸಿಗೆ ಆದ್ರೆ ನೀರು, ಹವಾಮಾನ ಇವೆಲ್ಲ ನಮ್ಗೆ ರೈತರಿಗೆ ಕೈ ಕೊಟ್ಟಾಗ ನಮ್ಗೆ ರಿಸಲ್ಟ್ ಸಿಗಂಗಿಲ್ಲ. ಆದ್ರೆ ನಾವು ಮಾಡೋ ಪ್ರಯತ್ನ ನಾವು ಮಾಡೋದ್ರಿಂದ ನಮ್ಗೆ ನೆಕ್ಸ್ಟ್ ನಾವು ಎಲ್ಲಿ ಕಳ್ಕೊಂಡು ಅಲ್ಲಿ ಹುಡ್ಕಕ್ ಪ್ರಯತ್ನ ಮಾಡಿದ್ರೆ ನಮ್ಗೆ ಒಳ್ಳೆ ಬೆಳೆ ಸಿಕ್ಕ ಸಿಗುತ್ತಾ ಅಂತಾನೆ ಹೇಳ್ತಾರೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ರೈತರದಾಗಿರೋದ್ರಿಂದ ರೈತರಿಗೆ ವಿಶೇಷ ಕೊಟ್ಟೆ ಕೊಡ್ತೀನಿ, ಪ್ರತಿಯೊಂದು ವಿಡಿಯೋದು ಪ್ಯಾಕೇಜ್ ಕೊಡ್ತೀನಿ. ದಯವಿಟ್ಟು ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೆ ಧನ್ಯವಾದಗಳು.